ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ನಮ್ಮ ಜೊತೆ ವಿಶೇಷ ಅತಿಥಿಯೊಬ್ಬರು ಇರುವಂಥದ್ದು ಸೌಜನ್ಯ ಪರ ಹೋರಾಟಗಾರರಾದಂಥ ದಿನೇಶ್ ಗಾಣಿಗ ಅವರು. ವೀಕ್ಷಕರೇ, ಕಳೆದ ಹಲವಾರು ತಿಂಗಳುಗಳಿಂದ dharmastala ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು. ಆದರೆ ಕಳೆದ ಸುಮಾರು 1-1.5 ತಿಂಗಳ ಈಚೆಗೆ ಈ ಪ್ರಕರಣ ಎತ್ತ ಸಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು ಕೂಡ ಹೆಚ್ಚು ಚರ್ಚೆ ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಬಂದಂಥ ವರದಿ ಪ್ರಕಾರ, ಮಾಹಿತಿ ಪ್ರಕಾರ ಇನ್ನು ಕೆಲವೇ ದಿನಗಳಲ್ಲಿ ಎಸ್ಐಟಿ ತಂಡ dharmastala ಪ್ರಕರಣ ಸಂಬಂಧಪಟ್ಟಂತೆ ತನಿಖಾ ವರದಿಯನ್ನು ಸಲ್ಲಿಸಲಿದ್ದಾರೆ. ಇದರ ಬೆನ್ನಲ್ಲೇ ಹೈಕೋರ್ಟ್ಗೆ ಏನು ಹೋರಾಟಗಾರರು ಒಂದು ಮನವಿಯನ್ನು ಕೊಟ್ಟಿರುವಂಥದ್ದು, ಅರ್ಜಿಯನ್ನು ಹಾಕಿರುವಂಥದ್ದು, ಅದು ನಾನಾ ರೀತಿಯ ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಯಾಕೆ ಅರ್ಜಿ ಹಾಕಿದ್ದಾರೆ, ಏನು ಈಗಿನ ಲೇಟೆಸ್ಟ್ ಡೆವಲಪ್ಮೆಂಟ್ ಏನಾಗಿದೆ, ಈ ಬಗ್ಗೆ ಮಾತಾಡೋಕ್ಕೆ ಸೌಜನ್ಯ ಪರ ಹೋರಾಟಗಾರರಾದಂಥ ದಿನೇಶ್ ಗಾಣಿಗ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಇನ್ನು ಕೆಲವೇ ದಿನಗಳಲ್ಲಿ ವರದಿ ಸಲ್ಲಿಸ್ತಾರೆ ಅನ್ನುವಂಥದ್ದು ಒಂದು ಭಾಗ, ನಂತರ ಚರ್ಚೆ ಮಾಡೋಣ. ಕಳೆದ ಸುಮಾರು ಒಂದೂವರೆ ತಿಂಗಳಿಂದ ಕೂಡ ಈ ಬಗ್ಗೆ ಚರ್ಚೆ ಏನೂ ಆಗಿರಲಿಲ್ಲ, ನಾವು ಮಾತಾಡಿರಲಿಲ್ಲ. ಈಗ ಹೈಕೋರ್ಟ್ಗೆ ನೀವು ಅರ್ಜಿಯನ್ನು ಹಾಕಿರುವಂಥದ್ದು ಅದು ನಾನಾ ರೀತಿಯ ಚರ್ಚೆಗೆ ಕಾರಣ ಆಗ್ತಾ ಇರುತ್ತೆ. ಏನು ಅರ್ಜಿ ಹಾಕಿರೋದು ಹೈಕೋರ್ಟ್ಗೆ?
ನೋಡಿ, ಬೇರೆ ಬೇರೆ ಪ್ರಕರಣಗಳಲ್ಲಿ ಎಲ್ಲರೂ ಕೂಡ ಹೈಕೋರ್ಟಿಗೆ ಅರ್ಜಿಯನ್ನು ಹಾಕ್ತಾರೆ. ಬೇರೆ ಬೇರೆ ಕೇಸ್ಗಳಾದಾಗ, ಸಂಬಂಧಪಟ್ಟಂತೆ ಸಮಸ್ಯೆಗಳಾದಾಗ ಹೈಕೋರ್ಟಿಗೆ ಅರ್ಜಿಯನ್ನು ಹಾಕ್ತಾರೆ. ಇದರಲ್ಲೂ ಕೂಡ ಅದೇ ರೀತಿಯಲ್ಲಿ ಅರ್ಜಿ ಹಾಕಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಬಿಂಬಿಸುವಂಥದ್ದೇನಿಲ್ಲ. ಯಾಕೆ ಕೇಳಿದರೆ, ಗಿರೀಶ್ ಮಟ್ಟಣ್ಣನವರಾಗಲಿ, ಜಯಂತ್ ಅವರಾಗಲಿ, ವಿಠಲ್ ಗೌಡ್ರಾಗಲಿ, ಮಹೇಶಣ್ಣಾಗಲಿ, ಎಲ್ಲಿ SIT ಅವರು ಕರೆದಾಗೆಲ್ಲ ಎಲ್ಲ ತನಿಖೆಗೂ ಸಹಕಾರ ಕೊಟ್ಟಿದ್ದಾರೆ. ಬಹುಶಃ ಗಿರೀಶ್ ಮಟ್ಟಣ್ಣನವರಿಗೆ 9 ಬಾರಿ ನೋಟಿಸನ್ನು ಕೊಟ್ಟಿದ್ದಾರೆ, ಅವರು ತನಿಖೆಗೆ ಹಾಜರಾಗಿದ್ದಾರೆ. ಜಯಂತ್ ಅವರಿಗೆ 11 ಬಾರಿ ನೋಟಿಸನ್ನು ಕೊಟ್ಟಿದ್ದಾರೆ, ತನಿಖೆಗೆ ಹಾಜರಾಗಿದ್ದಾರೆ. ವಿಠಲ್ ಗೌಡರಿಗೆ 7-8 ಬಾರಿ ನೋಟಿಸ್ ಕೊಟ್ಟಿದ್ದಾರೆ, ತನಿಖೆಗೆ ಹಾಜರಾಗಿದ್ದಾರೆ. ಮಹೇಶಣ್ಣಗೆ ಈವರೆಗೂ ಯಾವುದೇ ನೋಟಿಸನ್ನು ಕೊಡಲಿಲ್ಲ. ಆದರೆ ಮೋಹಂತಿ ಅವರು ಭೇಟಿಯಾಗಲಿಕ್ಕೆ ಹೇಳಿದಾಗ ಇವರು ಮೋಹಂತಿ ಅವ್ರನ್ನ, ಅನುಚೇತ್ ಅವ್ರನ್ನ 2-3 ಬಾರಿ ಭೇಟಿಯಾಗಿದ್ದಾರೆ, ತನಿಖಾಧಿಕಾರಿಗಳನ್ನು ಭೇಟಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ತನಿಖೆ ಪ್ರಗತಿಯಲ್ಲಿರುವ ಸಂದರ್ಭದಲ್ಲಿ ಮೊನ್ನೆ ದಿನ ವಾಟ್ಸಪ್ ಮುಖಾಂತರ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ವಾಟ್ಸಪ್ ಮುಖಾಂತರ 11 ಬಾರಿಯೂ ಕೂಡ ಇವರು ಲೀಗಲ್ ಆಗಿ ಕೈಯಲ್ಲಿ ಹೋಗಿ ನೋಟಿಸ್ ಕೊಡ್ತಾರೆ, ಎಲ್ರಿಗೂ ಕೂಡ ನೋಟಿಸನ್ನು ಕೈಯಲ್ಲಿ ಕೊಡ್ತಾರೆ. 11ನೇ ಕೊನೆ ಬಾರಿ ಮೊನ್ನೆ ಕೊಡುವಂಥ ನೋಟಿಸು ವಾಟ್ಸಪ್ಪಲ್ಲಿ ಕಳಿಸಿ ನೀವು ನಾಳೆ ತನಿಖೆಗೆ ಬರಬೇಕು ಅಂತ ಕೊಟ್ಟಿದ್ದಾರೆ. ನಾವು ಹೋರಾಟಗಾರರಾದ ಮಹೇಶಣ್ಣ ಮತ್ತು ಇವರೆಲ್ಲ ಸೇರಿ ಆ ತನಿಖೆ, ಆ ಕಳಿಸಿರುವಂಥ ನೋಟಿಸಿನ ಬಗ್ಗೆ ಸ್ಟೇ ತರಲಿಕ್ಕೆ ಹೋಗಿದ್ದಾರೆ. ನೀವು ಕಳಿಸಿರೋ ನೋಟಿಸು ಕಾನೂನು ಪ್ರಕಾರವಾಗಿಲ್ಲ, ಕಾನೂನು ಪ್ರಕಾರವಾಗಿ ಕೊಡಲಿಲ್ಲ, ಹಾಗಾಗಿ ಅದನ್ನು ಸ್ಟೇ ಕೊಡಿ ಅಂತ ಕೊಟ್ಟಿದ್ದಾರೆ.
ಓಕೆ,
ಅದ್ರ ಜೊತೆಗೆ ಏನು ಚಿನ್ನಯ್ಯನ ಮೇಲೆ FIR ಮಾಡಿದ್ದಾರೆ ಅದು ಕೂಡ ಕ್ಲಿಯರ್ ಆಗಿ ಮಾಡಲಿಲ್ಲ SIT ಅವರು, ಪ್ರೊಸೀಜರ್ ಸರಿಯಾಗಿ ಮಾಡಲಿಲ್ಲ.
ಪ್ರೊಸೀಜರ್ ಸರಿಯಾಗಿಲ್ಲ.
ನೋಡಿ, ಚಿನ್ನಯ್ಯ ಎಲ್ಲ ಕಡೆ ಅಫಿದಾವತ್ತಲ್ಲಿ ಹೇಳಿದ್ದಾನೆ, ಯಾರ್ಯಾರು ನಿರ್ದೇಶನದ ಮೇರೆಗೆ ನಾನು ಮಾಡಿದ್ದೇನೆ ಅಂತ ಹೇಳಿದ್ದಾನೆ. ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡದೆ FIR ಅನ್ನು ಮಾಡಿದ್ದಾರೆ SIT ಅವರು. ನಮ್ಗೆ ಅರ್ಥ ಆಗೋದಿಲ್ಲ. ಪ್ರಪಂಚದ ಇತಿಹಾಸದಲ್ಲಿ ನಮ್ಮ ದೇಶದ ಅಂಬೇಡ್ಕರ್ ಬರೆದ ಕಾನೂನಿನಲ್ಲಿ ಇಲ್ಲದಂಥ ಒಂದು ಕಾನೂನನ್ನು SIT ಅವರು ಮಾಡಿದ್ದಾರೆ.
ಈಗ ಮುಕ್ತಾಯ ಹಂತದಲ್ಲಿರುವಂಥದ್ದು SIT ತನಿಖೆ ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿರುವಂಥದ್ದು, ಅಂತಿಮ ಘಟ್ಟಕ್ಕೆ ಬಂದಿರುವಂಥದ್ದು. ಯಾಕಂದರೆ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಹೇಳಿದ್ದಾರೆ ಈ ತಿಂಗಳ ಅಂತ್ಯದ ಒಳಗೆ ಬಹುತೇಕವಾಗಿ ವರದಿಯನ್ನು ಕೊಡ್ತಾರೆ ಅಂತ. ತನಿಖೆಯ ಮುಕ್ತಾಯ ಹಂತಕ್ಕೆ, ಅಂತಿಮ ಘಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಈಗ SIT ಹಾಕಿರುವಂಥ FIR, Chinnaiah ಮೇಲೆ ಹಾಕಿರುವಂಥ FIR ಬಗ್ಗೆ ಈಗ ನೀವು ಅದನ್ನು ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಅದರ ಪ್ರೊಸೀಜರ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇರೋದಂದರೆ ಯಾಕೆ ಈಗ ಯಾಕೆ ಈ ರೀತಿ ಅನುಮಾನ ಬಂತು? ಮುಂಚೆ ಗೊತ್ತಿರಲಿಲ್ವ ತಮಗೆ?
ನೋಡಿ, ನಾವು SIT ಅವರು ಎಲ್ಲೋ ಒಂದು ಕಡೆ ನ್ಯಾಯಸಮ್ಮತವಾಗಿ ತನಿಖೆ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇತ್ತು, ಗೌರವ ಇತ್ತು.
ಹ್ಮ್
ಇಡೀ ಪ್ರಕರಣ ಪ್ರಾರಂಭ ಆದಂದಿನಿಂದ ಮೋಹಂತಿ ಅವ್ರ ಬಗ್ಗೆ ವಿಶೇಷವಾದ ಗೌರವ ಇಡೀ SIT ತನಿಖೆ ನಡೆಸುವಾಗ ಮೋಹಂತಿ ಅವ್ರ ಬಗ್ಗೆ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಇಡೀ ಸಾರ್ವಜನಿಕ ವಲಯದಲ್ಲಿ ಮತ್ತು ಇಡೀ ಕರ್ನಾಟಕದ ಜನತೆ ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡಿದ್ರು.
ಹ್ಮ್
ಆದರೆ ತನಿಖೆ ನಡೀತಿರುವ ಸಂದರ್ಭ ಆಗ್ತಿರುವಂಥ ಕೆಲವೊಂದು ವಿಚಾರಗಳನ್ನು ನೋಡಿದಾಗ ಇವ್ರ ತನಿಖೆ ಎತ್ತ ಸಾಗಿಸ್ತಿದೆ ಅನ್ನೋದು ಅರ್ಥ ಆಗಿದೆ ನಮಗೆ.
ಹ್ಮ್ ಹ್ಮ್
ಮೋಹಂತಿಯವರು ಬರ್ತಾರೆ, ಈವರೆಗೆ ಮೋಹಂತಿಯವರು ಬಹುಶಃ ಬೆಳ್ತಂಗಡಿಗೆ ಒಂದು 4-5 ಬಾರಿ ಬಂದಿರ್ಬೋದು.
ಹ್ಮ್
ಇಷ್ಟು ದೊಡ್ಡ ತನಿಖೆಯ ಜವಾಬ್ದಾರಿ ಹೊತ್ತಂಥ ಒಬ್ಬ ಆಫೀಸರು ಒಂದು 5-6 ಬಾರಿ ಬಂದಿರ್ಬೋದು. ಒಂದು ಎರಡೆರಡು ದಿನ ಒಂದೊಂದು ದಿನ ನಿಲ್ತಾರೆ, ಮತ್ತೆ ಹೋಗ್ತಾರೆ.
ಹ್ಮ್ ಹ್ಮ್
ಇರಲಿ ಬಿಡಿ, ಅವ್ರು ಬೇರೆ ಬೇರೆ ಕೆಲಸಗಳಲ್ಲಿರ್ಬೋದು. ಇಷ್ಟು ದೊಡ್ಡ ಪ್ರಕರಣ, ಆದರೆ ಅವ್ರಿಗದು ಆ ಪ್ರಕರಣವೇ ಅಲ್ಲ.
ಹ್ಮ್
ಯಾಕೆಂತ ಹೇಳಿದರೆ ಅವ್ರಿಗೆ ಮೊದಲೇ ಗೊತ್ತಿದೆ, SIT ತನಿಖೆ ಆಗುವಾಗಲೇ ಬಹುಶಃ ನನಗನ್ಸ್ತಾ ಇದೆ ಅವ್ರ ಹತ್ರ ಮಾತಾಡಿಯೇ ಮಾಡಿರಬೇಕು.
ಹ್ಮ್
ಅಂದರೆ ನಮಗೆ ಅಲ್ಲಿ SIT ತನಿಖೆಗೆ ಆದೇಶ ಮಾಡ್ತೇವೆ, ನೀವು ಏನು ಮಾಡಬೇಕು ಅದನ್ನು ಮಾಡಿ ಕ್ಲೀನ್ ಚಿಟ್ ಕೊಡಿ ಅಂತ.
ಹ್ಮ್ ಯಾರು ಯಾರು ಮಾತಾಡಿರೋದು?
ಯಾರು ಸರ್ಕಾರದ ಕೆಲವೊಂದು ಉಪಮುಖ್ಯಮಂತ್ರಿಗಳು ಹೇಳಿದ್ ನೋಡಿದರೆ, ಉಪಮುಖ್ಯಮಂತ್ರಿಗಳು SIT ಪ್ರಾರಂಭವಾದಾಗಲೇ ಹೇಳಿದ್ದಾರೆ, ಅಲ್ಲಿ ಏನೂ ಇಲ್ಲ, ಅದು ಏನೂ ಇಲ್ಲ, ಸುಳ್ಳು, ಅಲ್ಲಿ ಎಲ್ಲ ಕ್ಲೀನ್ ಇದೆ, ಅದು ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗೆ ಆವಾಗಲೇ ಅನಿಸ್ತು, ಆದರೂ ಕೂಡ ಎಲ್ಲ ಒಂದು ಕಡೆ ಸರಿಯಾಗಿ ತನಿಖೆ ಮಾಡ್ಬೋದು ಅಂತ ಅನಿಸ್ತು.
ಓಕೆ
ಆದರೆ ಇವತ್ತಿನ ದಿನ ನೋಡಿದರೆ SIT ಅಂದರೆ ನಮ್ಮ ದೇಶದ ಕಾನೂನಿನ ಪ್ರಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಆದರೆ ಇಲ್ಲಿ ಆಗ್ತಾ ಇರೋದು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳ್ತೇನೆ ನಾನು.
ಓಕೆ
ಅವರ ಅಣತಿಯಂತೆ ನಡೀತಿದ್ಯಾ ಅಂತ ಅನಿಸ್ತಾ ಇದೆ.
ಓಕೆ
ಯಾವ ಯಾವ ಕಾರಣಕ್ಕೂ ಕೂಡ ಅಲ್ಲಿ ನ್ಯಾಯಸಮ್ಮತವಾದ ತನಿಖೆ ಆಗ್ತಾ ಇಲ್ಲ.
ಓಕೆ. ನೀವು SIT ರಚನೆ ಆದಾಗ ಆರಂಭದಲ್ಲಿ ನೀವು ಅದನ್ನು welcome ಮಾಡಿದ್ರಿ, ಅದನ್ನು ಸ್ವಾಗತ ಮಾಡಿದ್ರಿ. ಈಗ ಮುಕ್ತಾಯ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ, ವರದಿ ಕೊಡುವಂಥ ಹಂತಕ್ಕೆ ಬಂದ ಸಂದರ್ಭದಲ್ಲಿ ಈಗ ಆಕ್ಷೇಪಣೆ ಬರ್ತಾ ಇರುವಂಥ ತಮ್ಮ ಹೋರಾಟಗಾರರದು.
ಹೌದು, ಯಾಕೆಂತ ಹೇಳಿದರೆ ವರದಿ ಕೊಡುವ ಅಂತೇಳಿ ಎಲ್ಲಿ ಎಲ್ಲಿ ಚಿನ್ನಯ್ಯನ ಹೇಳಿಕೆ ಅಸಂಬದ್ಧವಾಯಿತು. ಚಿನ್ನಯ್ಯ ನೋಡಿ ಸುಪ್ರೀಂ ಕೋರ್ಟಲ್ಲಿ ಅಫಿದಾವತ್ ಕೊಟ್ಟಿದ್ದಾನೆ, ಆವಾಗ ಸರಿಯಾಗಿತ್ತು. ಅಲ್ಲಿಂದ ಮಾನ್ಯ ನ್ಯಾಯಾಲಯದಲ್ಲಿ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅಲ್ಲಿ ಸರಿಯಾಗಿತ್ತು. SP ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಕರೆಕ್ಟಾಗಿತ್ತು. SIT ಮುಂದೆ ತನಿಖೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಅಲ್ಲೂ ಕೂಡ ಕರೆಕ್ಟಾಗಿತ್ತು. ಅದು ನಂತರ ಎಲ್ಲಿ ತನಿಖೆ ಪ್ರಾರಂಭ ಆಯಿತು, SITಯಿಂದ ತನಿಖೆ SIT ಆಯಿತು, SIT format ಆದಾಗ ತನಿಖೆ ಪ್ರಾರಂಭ ಆಯಿತು. ತನಿಖೆ ಪ್ರಾರಂಭಿಕ ಹಂತದಲ್ಲಿಯೇ ಚಿನ್ನಯ್ಯನಿಗೆ ಹೆದರಿಸುವಂಥ ಕೆಲಸವನ್ನು SIT ಮಾಡಿದೆ.
ಓಕೆ.
ನಾನು ಹೇಳೋದು, ಇಲ್ಲೆಲ್ಲ ಹೇಳ್ತಾರೆ, ಇಡೀ ಜನ ಹೇಳ್ತಾರೆ, ಅದರಲ್ಲಿ ಪಾಪ ಯಾರಿಗೂ ಗೊತ್ತಿಲ್ಲ, ಮಂಜುನಾಥ್ ಗೌಡ ಮಾತ್ರ ತೊಂದರೆ ಕೊಟ್ಟಿರೋದು, ಮತ್ತೆ ಯಾರಿಲ್ಲ ಅಂತ. ಮಂಜುನಾಥ ಗೌಡ ಯಾರ್ರೀ? SIT investigation officer ಯಾರು? SIT ಮುಖ್ಯಸ್ಥರು ಯಾರು? ನೀವು ತನಿಖೆ ಮಾಡಬೇಕು. ಯಾವುದೇ ಒಂದು ಇಂಥ ದೊಡ್ಡ ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರುವಂಥ ದಯಮ ಇರ್ಬೋದು, ಸೈಮೈನ್ ಇರ್ಬೋದು, ಇವ್ರು ತನಿಖೆ ಮಾಡಬೇಕಿತ್ತು. ಇವರನ್ನು ಬಿಟ್ಟು ಒಬ್ಬ ಕೆಳಹಂತದ ಅಧಿಕಾರಿ ಹತ್ರ ಅದು ಯಾವಾಗ ಮಾಡಬೇಕು? ಇವರು ತನಿಖೆಯನ್ನು ಪೂರ್ಣಗೊಳಿಸಿದ ನಂತರ ಆ ಬಗ್ಗೆ ಮುಂದಿನ ಕ್ರಮಗಳಿಗಾಗಿ ವಿಚಾರಣೆಗಾಗಿ ಕೊಡಬೇಕಿತ್ತು. ಇದಲ್ಲ, SITಯಲ್ಲಿ ನಡೀತಿರೋ ಎಲ್ಲ ತನಿಖೆಗೂ ಕೂಡ ಮಂಜುನಾಥ್ ಗೌಡ ಮತ್ತು ಅವರ ಟೀಮ್ ಇದೆ ಒಂದು, ಅವರೇ ತನಿಖೆ ಮಾಡುವಂಥದ್ದು.
ಈಗ ನೀವು ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳನ್ನು ಎತ್ತಿ ನೀವು ಹೈಕೋರ್ಟ್ಗೆ ಹೋಗಿರುವಂಥದ್ದು. ತನಿಖೆಯ ಮುಕ್ತಾಯ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಎರಡು ಪ್ರಕರಣಗಳನ್ನು ನೀವು ಪ್ರಶ್ನೆ ಮಾಡಿದ್ರೆ ಎರಡು ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಹೈಕೋರ್ಟ್ಗೆ ಹೋಗಿರುವಂಥದ್ದು. ಒಂದು ನಾಲ್ವರಿಗೆ, ಅಂದರೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಮತ್ತೊಂದು ಕಡೆ ಜಯಂತ್ ಟಿ, ಮತ್ತು ಮಹೇಶ್ ಇದು ಗಿರೀಶ್ ಮಠಣ್ಣನವರು, ವಿಠಲ್ ಗೌಡರು, ಇವು ನಾಲ್ಕು ಜನಕ್ಕೆ ಕೊಟ್ಟಿರುವಂಥ ನೋಟಿಸ್ ಸಂಬಂಧಪಟ್ಟಂತೆ ಅದನ್ನು ನೀವು ಸ್ಕ್ವಾಶ್ ಮಾಡಬೇಕಂತ ಹೋಗಿರುವಂಥದ್ದು.
ಟಿ ಗಿರೀಶ್ ಮಟ್ಟಣ್ಣನವರು, ವಿಠಲ್ ಗೌಡ. ಹೌದು
ಎರಡನೇದು ಚಿನ್ನಯ್ಯ ಸಂಬಂಧಪಟ್ಟಂತೆ ಹಾಕಿರುವಂಥ FIR ಏನಿದೆ ಅದು ಸರಿಯಾಗಿ ಪ್ರೊಸೀಜರ್ ಆಗಿಲ್ಲ ಅಂತ ಎರಡು ಪ್ರಶ್ನೆಯನ್ನು ಎತ್ತಿರುವಂಥದ್ದು.
ಹೌದು,
ಅದನ್ನು ಬಿಟ್ಟರೆ ಉಳಿದ ಯಾವುದು ಕೂಡ ನಿಮ್ಗೆ ಅನುಮಾನ ಇಲ್ಲ.
ಯಾವುದೂ ಇಲ್ಲ.
ಓಕೆ.
ನಾವು ಯಾವುದು ಇಲ್ಲ ಅಂತ ಹೇಳಿದರೆ ಇಲ್ಲಿ ಆಗ್ತಾ ಇರುವ ತನಿಖೆಯಲ್ಲೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಇದೆ. ಯಾಕೆಂತ ಹೇಳಿದ್ರೆ ನೋಡಿ, ವರದಿ ಬರಲಿ, ಅವ್ರು ಏನು ವರದಿ ಕೊಡ್ತಾರೆ ನೋಡುವ.
ಅಂದರೆ ಬರಲಿ, ವರದಿ ಬರಲಿ ಅಂತೀರಾ?
SIT ಒಂದು ನಮ್ಮ ವಿಶೇಷ ತನಿಖಾ ತಂಡ ಯಾವ ರೀತಿ ತನಿಖೆ ಮಾಡ್ತದಂತ ಇಡೀ ಜಗತ್ತಿಗೆ ತೋರಿಸ್ತೇವೆ ನಾವು.
ಓಕೆ
ಜಗತ್ತಿಗೆ ತೋರಿಸುವಷ್ಟು ವ್ಯವಸ್ಥೆಗಳು ನಮ್ಮ ಹತ್ರ ಇದೆ.
ಓಕೆ, ಅದು ನಂತರ ಮಾತಾಡೋಣ. ಈಗ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋದಾದರೆ ಏನು ಪ್ರೊಸೀಜರ್ ಆಗಬೇಕಾಯ್ತು ನಿಮ್ಮ ಪ್ರಕಾರ? ಏನು ಒಂದು ಅವರು FIR ಹಾಕಿರುವಂಥದ್ದು ಏನಿದೆ ಚಿನ್ನಯ್ಯ ವಿರುದ್ಧ, ಅದರಲ್ಲಿ ಪ್ರೊಸೀಜರ್ ನಿಮ್ ತಪ್ಪಾಗಿದೆ ಅಂತ ಹೇಳಿರುವಂಥದ್ದು.
ಒಂದನೇದಾಗಿ, ಹೌದು,
ಏನು ಪ್ರೊಸೀಜರ್ ತಪ್ಪಾಗಿದೆ, ಯಾವ ರೀತಿ ಮಾಡಬೇಕಾಯಿತು?
ಅಲ್ಲ, ಪ್ರೊಸೀಜರ್ ತಪ್ಪಾಗಿದೆ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಅಲ್ಲಿ FIR ಮಾಡುವಂಥ ಅನ್ನೋನ್ ಅಂತ FIR ಅಲ್ಲಿ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡಲಿಲ್ಲ. ನಮ್ಗೆ ಗೊತ್ತಿದ್ದಾಗೆ ಅವನು ಎಲ್ಲ TV ಚಾನಲಲ್ಲಿ, ಮಾಧ್ಯಮಗಳಲ್ಲಿ, ಅಫಿದಾವತ್ನಲ್ಲಿ ಯಾರ್ಯಾರ ಹೆಸರು ಹೇಳಬೇಕೋ ಅಲ್ಲಿ ಹೇಳಿದ್ದಾರೆ. ಒಂದನೇದಾಗಿ ಅದನ್ನು ಕೂಡ ಅವರು ಸರಿಯಾಗಿ FIR ಅಲ್ಲಿ ದಾಖಲು ಮಾಡಲಿಲ್ಲ. ಮತ್ತು ಯಾವ ಕಾರಣಕ್ಕಾಗಿ ಅವನು ಈ ರೀತಿ ಮಾಡಿದಾನ ಅನ್ನೋದನ್ನು ಕೂಡ ಮಾಧ್ಯಮದ ಮುಂದೆ ಹೇಳಿದ್ದಾನೆ. ನಾನು ಹೇಳೋದು, ಮಾಧ್ಯಮದ ಮುಂದೆ ಒಂದು, ಇದ್ರ ಮುಂದೆ ಒಂದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವನೇನು SIT ಮುಂದೆ ಹೇಳಿದಾನೋ, ತನಿಖಾಧಿಕಾರಿಗಳ ಮುಂದೆ ಹೇಳಿದಾನೋ, ಅದೇ ಮಾಧ್ಯಮದ ಮುಂದೆ ಹಿಂದೆ ಹೇಳಿರುವಂಥದ್ದು. ಈಗಲಾದರೂ ಅವನ ಹೇಳಿಕೆ ಬದಲಾವಣೆ ಆಗಿದೆ ಅನ್ನೋದು ಒಪ್ತೇವೆ.
ಓಕೆ
ಆದರೆ ಹಿಂದೆ ಅವನು ಸತ್ಯ ಹೇಳಿದಾನಲ್ಲ, ಅದು ಯಾವುದು ಒಂದು SIT ತನಿಖಾ ತಂಡ, ನೀವು ಒಂದೇ ಏನು ಹೇಳೋದು ಒಪ್ಪುದಾದರೆ ಇನ್ನೊಂದು ಏನು ಯಾಕೆ ತನಿಖೆ ಮಾಡ್ತಾ ಇಲ್ಲ ನೀವು?
ಓಕೆ, ಅಂದರೆ ಆ ವೇನು ಪ್ರಕಾರ ಕೂಡ FIR ಹಾಕ್ಬೇಕಾಯ್ತು ಅಂತ ಹೇಳ್ತಾರೆ.
ಹಾಕಿ ನೀವು ಯಾರನ್ನ ಅರೆಸ್ಟ್ ಮಾಡಬೇಡಿ. ನೀವು ನೋಡಿ, FIR ಅವನು ಯಾರ ಹೆಸರು ಹೇಳಿದಾನೆ ಅವ್ರನ್ನೆಲ್ಲ ಬಿಟ್ಟಿದ್ದೀರಿ. ಈಗ ಅವನು ಎರಡನೇ ಸಲ ಹೇಳಿಕೆ ಕೊಟ್ಟವ್ರ ಮೇಲೆ FIR ಮಾಡಲಿಕ್ಕೆ ತರಾತುರಿಯಲ್ಲಿ ನಿಂತಿದ್ದೀರಿ ನೀವು.
ಓಕೆ, ಈಗ ಅದೊಂದು ಭಾಗ ನೀವು ಅದನ್ನು ಪ್ರಶ್ನೆ ಮಾಡಿರುವಂಥದ್ದು. ಅದು ನೋಡಿ, ಇವಾಗ ಕೋರ್ಟ್ಗೆ ಹಾಕಿದರೆ ನ್ಯಾಯಾಲಯ ಏನು ವಾದ ಅಥವಾ ಪ್ರತಿವಾದ ಸಂದರ್ಭದಲ್ಲಿ ಏನು ತೀರ್ಪು ಕೊಡುತ್ತೆ ಅದು ಕೋರ್ಟ್ ಈಗ ಪರಿಮಿತಿಗೆ ಬಿಟ್ಟಂಥ ವಿಚಾರ. ಮತ್ತು ಮೊದಲನೇದು ಅದು ಹೊರತುಪಡಿಸಿ ನಾಲ್ವರಿಗೆ ನೋಟಿಸ್ ಕೊಟ್ಟಿರುವಂಥದ್ದು.
ಹೌದು,
ಯಾಕೆ ನೋಟಿಸ್ ಕೊಟ್ಟರೆ ನಿಮ್ಗೆ ಯಾಕೆ ಭಯ? ನೋಟಿಸ್ ಕೊಟ್ಟರೆ ನೀವು ವಿಚಾರಣೆ ಎದುರಿಸ್ಬೇಕಲ್ವಾ?
ನಾವು ವಿಚಾರಣೆ ಎದುರಿಸೋದಿಲ್ಲ ಅಂತ ಹೇಳಲಿಲ್ಲ.
ಹ್ಞೂ ಹ್ಞೂ
ಅರೆಸ್ಟ್ ಮಾಡಬಾರ್ದು. ಅರೆಸ್ಟ್ ಯಾಕೆಂತ ಹೇಳಿದರೆ ಇವರ ವೇನೆ ಅದೇ ಇದೆ, ಅರೆಸ್ಟ್ ಮಾಡಬೇಕು, ಜೈಲಿಗೆ ಹಾಕಬೇಕು, ಅಷ್ಟೇ ಇರುವಂಥದ್ದು.
ಹ್ಞೂ ಓಕೆ.
ಆದರೆ ತನಿಖೆ ಮಾಡಿ ಅರೆಸ್ಟ್ ಮಾಡಿ. ನೀವು ಅರೆಸ್ಟ್ ಮಾಡಬಾರ್ದು ಅಂತೇಳಿ ಏನು ಕಾನೂನಿಗೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ತನಿಖೆ ಮಾಡಿ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ. ಈಗಲೇ ನೀವು ನೋಟಿಸ್ ಕೊಡುವಾಗಲೂ ಕೂಡ ಕಾನೂನುಬದ್ಧವಾಗಿ ಮಾಡಲಿಲ್ಲ, ಹಿಂದೆ ಕೂಡ ತನಿಖೆಯನ್ನು ಕೂಡ ಕಾನೂನುಬದ್ಧವಾಗಿ ನೀವು ಸರಿಯಾಗಿ ಮಾಡಲಿಲ್ಲ.
ಓಕೆ. ಈ ನನ್ನ ಪ್ರಶ್ನೆ ಅಥವಾ ಸಾರ್ವಜನಿಕರ ಪ್ರಶ್ನೆ, ಈ ನಾಲ್ವರಿಗೆ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ, ಅಂದರೆ ಈ ನಾಲ್ವರು ಏನು ಕೋರ್ಟ್ಗೆ ಹೋಗಿದ್ದಾರೆ, ಯಾಕೆ ಕೋರ್ಟ್ಗೆ ಹೋಗಬೇಕಾಯ್ತು? ಭಯ ಅಥವಾ ಆತಂಕ ಏನಾದರೂ ಕೂಡ ಈ ನಾಲ್ವರಿಗೆ ಇದೆಯಾ? ನೋಟಿಸ್ ಕೊಟ್ಟ ತಕ್ಷಣ ಹೋಗಿಲ್ಲ, ನೋಟಿಸ್ ಕೊಟ್ಟು ಅಲ್ಲಿ ವರದಿ ಮುಕ್ತಾಯ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಹೋಗಬೇಕಾದ್ರೆ ನಿಮ್ಮ ಪ್ರಶ್ನೆ ಏನು ಅಥವಾ ನಿಮ್ಮ ಆತಂಕ ಏನು? ಯಾಕೆ ಕೋರ್ಟ್ಗೆ ಹೋಗಿದ್ದೀರಾ?
ನೋಡಿ, ನಮ್ಮ ಯಾವ ಹೋರಾಟಗಾರರು ಜೈಲಿಗೆ ಹೋಗ್ಲಿಕ್ಕೆ ಹೆದರ್ಕೊಳ್ಳುವಂಥದ್ದೇ ಇಲ್ಲ.
ಹ್ಞೂ
ಕಾನೂನುಬದ್ಧವಾಗಿ ಮಾಡಿ. ನಾವು ತಪ್ಪು ಮಾಡಿದರೆ ಖಂಡಿತವಾಗಿ ಜೈಲಿಗೆ ಹಾಕಿ ನಮ್ಮನ್ನು. ಆ ತಪ್ಪನ್ನು ನೀವೇ ಕ್ರಿಯೇಟ್ ಮಾಡ್ತಿದ್ದೀರಲ್ಲ.
ನೀವು ಆ ಕಾರಣ ಏನು?
ಒಂದು ತನಿಖಾ ಸಂಸ್ಥೆಗೆ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಗೊತ್ತಾಗುತ್ತೆ ಯಾವುದು ತಪ್ಪು ಯಾವುದು ಸರಿ ಅಂತ ಗೊತ್ತಾಗುತ್ತೆ. ನಾವೊಂದು ಯಾರನ್ನೋ ಕರ್ಕೊಂಡು, ಅವ್ರು ಯಾರೋ ಒಂದು ಕರ್ಕೊಂಡು ಬಂದು ಇಲ್ಲಿ ಮನೇಲಿ ಇದ್ದ ಅನ್ನೋ ಕಾರಣಕ್ಕೆ ನೀವು ತಪ್ಪನ್ನೋದಾಗಿದ್ರೆ ಅವು ಹಿಂದೆ ಹೇಳಿರೋದನ್ನೆಲ್ಲ ಯಾಕೆ ಬಿಡ್ತೀರಿ, ತನಿಖೆ ಮಾಡಲಿಲ್ಲ? ಅವನು ಸ್ವತಃ ಹೇಳಿದ್ದಾನೆ ನನ್ನನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಅಂತ. ಮಾಡಿ ಅದ್ರ ಮೇಲೆ ಹೌದೇ ಆದಿದ್ರೆ ಆಮೇಲೆ ಆರೋಪ ಮಾಡ್ಬೋದಾಗಿತ್ತಲ್ಲ, ಅದನ್ನೆಲ್ಲ ಯಾಕೆ ಬಿಟ್ರಿ ನೀವು?
ಅಂದರೆ ನೀವು ಹೇಳ್ತಾ ಇರುವಂಥದ್ದು ನಾವು ಏಕಾಏಕಿ ಹೋಗಿಲ್ಲ, ನಾವು ತನಿಖೆಯನ್ನ ವಿಚಾರಣೆ ಎದುರಿಸಿ ನಂತರ ಹೋಗಿರೋ ಅಂತ ಹೇಳ್ತಾ ಇರೋದು.
ಹಾಂ ಹೌದು, ಎಷ್ಟು ತನಿಖೆಗೆ ಹೋಗಲಿಲ್ಲ. ಈಗ ನೋಡಿ, 10 ಯಾವುದಾದ್ರೂ ಇಷ್ಟು ದೊಡ್ಡ ವಿಷಯಗಳನ್ನು ಒಂದು ಬಾರಿ, 2 ಬಾರಿ, 3 ಬಾರಿ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ. ಹಲವಾರು ಬಾರಿ ತನಿಖೆ ಮಾಡಿದ್ದೀರಿ, ಹಲವಾರು ದಿನ ತನಿಖೆ ಮಾಡಿದ್ದೀರಿ, ಗಂಟೆಗಟ್ಟಲೆ ತನಿಖೆ ಮಾಡಿದ್ದೀರಿ, ನಿಮ್ಮ ಸಹಕಾರ ಕೊಟ್ಟಿದ್ದಾರಲ್ಲ.
ಈಗ ನೀವು ಅಲ್ಲಿ ಕೋರ್ಟಲ್ಲಿ ಹಾಕಿರುವಂಥ ಅರ್ಜಿ, ನಿಮ್ಮ ಪ್ರಶ್ನೆ ಯಾವ ಆಧಾರದ ಮೇಲೆ ಅಥವಾ ನೀವು ಏನು ಪ್ರಶ್ನೆಯನ್ನು ಕೇಳಿ ನೀವು ಆ ಕೋರ್ಟ್ಗೆ ಹೋಗಿದ್ದೀರಿ?
ಅಲ್ಲ, ಕೋರ್ಟಿಗೆ ಹಾಕಿರುವಂಥದ್ದು ಈಗ ನೀವು ನೋಟಿಸನ್ನು ನೀಡಿದ್ದೀರಿ.
ಹ್ಞೂ
ನೋಟಿಸ್ ಇಷ್ಟು ದಿನದ ನೋಟಿಸು ಬೇರೆ, ಈಗ ನೀಡಿರುವಂಥ ನೋಟಿಸ್ ಬೇರೆ.
ಹ್ಞೂ
ಅಂದರೆ ನಿಮಗೆ ತನಿಖೆಯಲ್ಲಿ ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದೀವಿ. ಕೊಟ್ಟಾಗ ನಮಗೆ ಸತ್ಯಾಸತ್ಯತೆ ಏನಿದೆ ನೀವು ತಿಳ್ಕೊಂಡಿದ್ದೀರಿ. ಆದರೂ ಕೂಡ ನೀವು ಬೇರೆ ವೇಯಲ್ಲಿ ಹೋಗುವಂಥ ದಾರಿನ ಈಗ ನೋಟಿಸಲ್ಲಿ ತೋರಿಸಿದ್ದೀರಿ. ಅಂದರೆ ನಿಮ್ಮ ಮೇಲೆ ಅರೆಸ್ಟ್ ಮಾಡ್ತೇವೆ ಅನ್ನುವಂಥದ್ದು ನಾವು ಅದ್ರಲ್ಲಿ ಬರ್ದಿದ್ದಾರೆ ಸ್ಪಷ್ಟವಾಗಿ.
ಹ್ಞೂ ಹ್ಞೂ ಹ್ಞೂ
ತನಿಖೆಗೆ ಬರ್ದಿದ್ರೆ ಅರೆಸ್ಟ್ ಮಾಡಿ, ಏನು ಸ್ವಾಮಿ ತನಿಖೆ ಬರ್ದಿದ್ರೆ 8 ಸಲ ತನಿಖೆಗೆ ಬಂದಾಗ 9ನೇ ಸಲ ಬರ್ದಿದ್ರೆ ಅರೆಸ್ಟ್ ಮಾಡ್ತೀನಿ ಅಂತ ಹೇಳುವಂಥದ್ದು. ಅಂದರೆ ಇದೆಲ್ಲ ಒಕ್ಕರಣೆ ಇರುವುದರಿಂದ ಕಾನೂನಾತ್ಮಕವಾಗಿ ಮಾಡಿ.
ಓಕೆ.
ಕೋರ್ಟಿಗಾಗಲಿ ತನಿಖಾಧಿಕಾರಿಗಳಿಗಾಗಿ ನಾವು ವಿರೋಧ ವ್ಯಕ್ತಪಡಿಸುವುದಿಲ್ಲ. ಆದರೆ ಕಾನೂನಿನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿ.
ಎಷ್ಟು ಜನಕ್ಕೆ ಆ ರೀತಿ ವಾಟ್ಸಪ್ಪಲ್ಲಿ ನೋಟಿಸ್ ಕೊಟ್ಟಿರುವಂಥದ್ದು?
ಎಲ್ರಿಗೂ ವಾಟ್ಸಪ್ಪಲ್ಲೇ ನೋಟಿಸ್ ಕೊಟ್ಟಿರುವಂಥದ್ದು.
ಎಲ್ಲರಿಗೂ ಕೂಡ ನೀವು ವಿಚಾರಣೆಗೆ ಹಾಜರಾಗಲಿಲ್ಲ ಅಂದರೆ ಅರೆಸ್ಟ್ ಮಾಡ್ತೀವಿ ಅಂತೀರಾ?
ಹಾಂ, ಅರೆಸ್ಟ್ ಮಾಡ್ತೀವಿ ಅಂತ ವಾಟ್ಸಪ್ಪಲ್ಲೇ ನೋಟಿಸ್ ಕೊಟ್ಟಿರು. ಹಾಗಾದರೆ ಇಷ್ಟು ದಿನ ನೀವು ಯಾಕೆ ಖುದ್ದಾಗಿ ನೋಟಿಸ್ ಜಾರಿ ಮಾಡಿದ್ದೀರಿ?
ಓಕೆ.
ಈಗ ಯಾಕೆ ನೋಟಿಸನ್ನು ವಾಟ್ಸಪ್ಪಲ್ಲಿ ಮಾಡಿದ್ದೀರಿ?
ಅಂದರೆ ವಾಟ್ಸಪ್
ಇವತ್ತು ಯಾಕೆ ನೀವು ನಿನ್ನೆ ದಿನ ಯಾಕೆ ಮತ್ತೆ ವಾಪಸ್ ನೋಟಿಸ್ ಹುಡ್ಕೊಂಡು ಹೋಗಿದ್ದೀರಿ?
ನೋಟಿಸ್ ಕೊಡಲಿಕ್ಕೆ ಅವ್ರವ್ರ ಮನೆಗೆ ಹುಡ್ಕೊಂಡು ಹೋಗಿದ್ದೀರಿ. ಹಿಂದೆ ನಿಮಗೆ ನೋಟಿಸ್ ಕೊಡ್ಲಿಕ್ಕೆ ಮನೆ ಸಿಗ್ಲಿಲ್ವಾ?
ಅಂದರೆ ವಾಟ್ಸಪ್ ಮುಖಾಂತರ ನೋಟಿಸ್ ಕೊಟ್ಟ ನಂತರ ಜೊತೆಗೆ ಅದರಲ್ಲಿ ಒಂದು ಲೈನ್ ನೀವು ಬರಲಿಲ್ಲ ಅಂತ ಅರೆಸ್ಟ್ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನೀವು
ಅಲ್ಲ, ಅಂದರೆ ಬರಲಿಲ್ಲ ಅಂದರೆ ಅರೆಸ್ಟ್ ಮಾಡಿ ಇವತ್ತಲ್ಲ ನಾಳೆ ನೀವು ಮಾಡೇ ಮಾಡ್ತೀರಿ. ಯಾಕಂದರೆ ನೀವು ಹೊರಟಿರೋದೇ ಇವರ ಹೋರಾಟಗಾರನ ಅರೆಸ್ಟ್ ಮಾಡಲಿಕ್ಕೆ, ಅದಂತೂ ಸ್ಪಷ್ಟತೆ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಅವು 4 ಜನ
ನೀವೇನೇ ಮಾಡಿ ಅರೆಸ್ಟ್ ಮಾಡಿ, ಏನು ಅರೆಸ್ಟ್ ಮಾಡಿ ನಮ್ಮ ಗಲ್ಲಿಗೇರ್ಸ್ಲಿಕ್ಕೆ ಆಗುದಿಲ್ಲ ಅಂತ ತಪ್ಪು ಯಾರೂ ಮಾಡಲಿಲ್ಲ. ಕಾನೂನಾತ್ಮಕವಾಗಿ ಶಿಕ್ಷೆ ಹಾಕ್ಸ್ಬೋದು ನೀವು. ಮುಂದೊಂದಿನ ಅದಕ್ಕೆ ತಕ್ಕದಾದ ಉತ್ತರ ಕಾನೂನಾತ್ಮಕವಾಗಿಯೇ ಕೊಡ್ತೀವಿ ನಾವು. SIT ಅವ್ರಿಗೆ ಕೊಟ್ಟೇ ಕೊಡ್ತೀವಿ ನಾವು.
ಅಂದರೆ ಇವು 4 ಜನ ಕೂಡ
SIT ಅಂದ ಕೂಡಲೇ ಹೆದರ್ಕೊಳ್ಳುವಂಥ ವಿಷಯ ಏನಿಲ್ಲ.
ಈ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಜಯಂತ್ ಟಿ ಮತ್ತೊಂದು ಕಡೆ ಗಿರೀಶ್ ಮಠಣ್ಣನವರು ಅವರು ಅರೆಸ್ಟ್ ಆಗ್ತಾರೆ ಅಂತ ನಿಮ್ಗೆ ಅನುಮಾನ ಇದೆಯಾ?
ನೀವು ಇನ್ನು ಮಾಡ್ತಾರೆ, ಅನುಮಾನ ಏನಿಲ್ಲ, ಮಾಡ್ತಾರೆ ಅವರು. ಅವರು ಅವರು ಇಲ್ಲಿ ನೋಡಿ, SIT ಪ್ರಾರಂಭ ಆಗಿ ಒಂದು ತಿಂಗಳಲ್ಲಿ ನಮ್ಗೆ ಗೊತ್ತಾಗ್ಬಿಟ್ಟಿದೆ.
ಗ್ಯಾರಂಟಿ.
SIT ಪ್ರಾರಂಭವಾಗಿ ಒಂದು ತಿಂಗಳಲ್ಲಿ ಗೊತ್ತಾಗ್ಬಿಟ್ಟಿದೆ. ಇವರ ಉದ್ದೇಶ ಏನೋದು ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ನಿಮಗೆ ಅಲ್ಲಿಯ ತನಿಖೆ ಬಗ್ಗೆ ಅಷ್ಟೊಂದು ಇದಿದ್ರೆ, ನ್ಯಾಯಯುತವಾಗಿ ತನಿಖೆ ಮಾಡಬೇಕಂತಿದ್ರೆ, ಪುರಂದರ ಗೌಡರು ಮತ್ತು ತುಕಾರಾಮ್ ಅವರು ಕೊಟ್ಟ ಅರ್ಜಿಯನ್ನು ಏಕಾಏಕಿಯಾಗಿ ಕ್ಲೋಸ್ ಮಾಡಿದ್ರಲ್ಲ, ಅದ್ರ ಉದ್ದೇಶ ಏನು? ಹಾಗಾದ್ರೆ ಅಲ್ಲಿ ಹರಡಿ ಅಲ್ಲ, ಅವ್ರು ಹೇಳೋ ಜಾಗದಲ್ಲಿ ಹರಡಿ. ಯಾಕೆ ಹೆದರಿಕೆ ನಿಮಗೆ SIT ಅವರಿಗೆ? ನಾವು ಹೊರಡ್ತೇವೆ, ತಾಕತ್ತಿದೆಯಾ ನಿಮಗೆ? ಬರ್ತೀರಾ ನೀವು ಆ ಬಗ್ಗೆ ದಾಖಲಾತಿ ಹಿಡ್ಕೊಂಡು? ಯಾಕೆ ಮಾಡಬಾರ್ದಾ? ಅವ್ರು ಹೇಳಿದಾರಲ್ಲ, ಅವ್ರು ಹೇಳೋ ಸ್ಥಳದಲ್ಲಿ ಯಾಕೆ ನೀವು ಉತ್ಖನನ ಮಾಡಬಾರ್ದು? ಅಂದರೆ ನೀವು ಕೋಟಿಗಟ್ಟಲೆ ಖರ್ಚು ಮಾಡ್ತಿದ್ರಲ್ಲ, ಇನ್ನೊಂದು 10,000 ಖರ್ಚು ಮಾಡಲಿಕ್ಕೆ ನಿಮಗೆ ಹೆದರಿಕೆ ಅಲ್ಲ, ನಿಮಗೆ ಸತ್ಯ ಗೊತ್ತಿದೆ. SIT ಅವ್ರಿಗೆ ಸತ್ಯ ಗೊತ್ತಿದೆ, ಮುಚ್ಚಿ ಮರೆ ಮಾಡ್ತಾ ಇದ್ದಾರೆ SIT ಅವರು.
ಈಗ SIT ಅವರು ಎಲ್ಲ ರೀತಿಯಲ್ಲೂ ಕೂಡ ತನಿಖೆ ಮಾಡಿರುವಂಥದ್ದು, ಎಲ್ಲ ಆಂಗಲ್ನಲ್ಲಿ ಕೂಡ ತನಿಖೆ ಮಾಡಿರುವಂಥದ್ದು. ಇನ್ನು ಕೆಲವೇ ದಿನಗಳು ವರದಿ ಕೊಡ್ತಾರೆ.
SIT ಅವ್ರ ತನಿಖೆ ಎಲ್ಲ ವೇಯಲ್ಲಿ ಮಾಡಲಿಲ್ಲ.
ಹಾಂ,
ಅವ್ರಿಗೆ ಬೇಕಾಗುವ ಯಾವುದೋ 2-3 ವೇಯಲ್ಲಿ ಮಾತ್ರ SIT ಅವ್ರು ತನಿಖೆ ಮಾಡಿರುವಂಥದ್ದು.
ಓಕೆ.
SIT ತನಿಖೆ ಮಾಡಲಿಕ್ಕೆ ವೇ ಬೇಕಾದ್ರೆ ನಾವು ಹೇಳ್ಕೊಡ್ತೀವಿ, ಮಾಡಿ ಯಾವ ವೇಯಲ್ಲಿ ತನಿಖೆ ಮಾಡಲಿ, ಕಳ್ಳರು ಸಿಕ್ಕ ಬೀಳ್ತಾರೆ ಇಲ್ಲೋ ನೋಡು, ನಮ್ಮನ್ನು ಅರೆಸ್ಟ್ ಮಾಡಿ, ಯಾರು ತಪ್ಪು ಮಾಡಿದ್ದಾರೆ ಅರೆಸ್ಟ್ ಮಾಡಿ. ಆ ತನಿಖೆಯಲ್ಲಿ, ಆ ಪ್ರೊಸೀಜರಲ್ಲಿ ತಪ್ಪು ಹೋರಾಟಗಾರರು ಮಾಡಿ ನೀವು. ಈಗ ನೀವು ಹೇಳ್ತೀರಿ, ಈಗ ಮಾಧ್ಯಮದವ್ರು ಕೆಲವೊಂದು ಮಾಧ್ಯಮದವ್ರು ಹೇಳ್ತಾರೆ, ಅಯ್ಯೋ ಹೆದರ್ಕೊಂಡ್ರು ಹೆದರ್ಕೊಂಡ್ರು. ಸ್ವಾಮಿ, ಕಾನೂನು ನಮಗೂ ಒಂದು ಅವಕಾಶಗಳನ್ನು ಕೊಟ್ಟಿದೆ, ಪ್ರತಿಯೊಬ್ಬರಿಗೂ ಒಂದೊಂದು ಅವಕಾಶಗಳನ್ನು ಕೊಟ್ಟಿದೆ. ಆ ಅವಕಾಶಗಳಲ್ಲಿ ನಾವು ಹೋದರೆ ದೊಡ್ಡ ವಿಷಯ ಅಲ್ಲ. ಈಗ ಆಯಿತು, ನಾವು ಕಾನೂನಲ್ಲಿ ಅವಕಾಶ ಹೋದರೆ ನೀವು ಬಿಡ್ತೀರಾ? ತಪ್ಪು ಮಾಡಿದರೆ ಬಿಡ್ತೀರಾ ನೀವು? ಇಲ್ಲಲ್ಲ. SIT ಅವರಾಗಲಿ ಕಾನೂನಾಗಲಿ, ನಾವು ಹೇಳ್ತಿರೋ ಕಾನೂನಾತ್ಮಕವಾಗಿ ಮಾಡಿ, ಏನೇ ಮಾಡಿ ಕಾನೂನಾತ್ಮಕವಾಗಿ ಮಾಡಿ ಅಂತ ಮಾತ್ರ ಹೋಗಿದ್ದು.
ನೀವು ತಪ್ಪು ಮಾಡಿಲ್ಲ ಅಂದರೆ ಅರೆಸ್ಟ್ ಆಗ್ತೀವಿ ಅಂತ ಯಾಕೆ ಭಯ ಬೀಳಬೇಕು, ಆತಂಕ ಬೀಳಬೇಕು?
ಎಲ್ಲಿ ಕೂಡ ಭಯ ಬೀಳ್ತಾ ಇಲ್ಲ.
ಮತ್ತೆ ಯಾಕೆ ಕೋರ್ಟ್ಗೆ ಹೋದ್ರಿ?
ನಾ ಕೋರ್ಟಿಗೆ ಹೋಗಿದ್ದು ಕಾನೂನಾತ್ಮಕವಾಗಿ ಮಾಡಿ ಅಂದರೆ ನೀವು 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 ಒಂದು ಪ್ರೊಸೀಜರ್ ಅಂತಿದೆ. ಅರೆಸ್ಟ್ ಮಾಡ್ತೀರಂದ್ರೆ ಇದಕ್ಕೆ ಬರ್ಬೇಕಂದ್ರೆ ಇವತ್ತು ನೋಟಿಸ್ ಕೊಟ್ಕೊಂಡು ಬೆಳಿಗ್ಗೆ ಬರಲೇಬೇಕಂತ ಹೇಳಿದರೆ ಕಾನೂನು ಹೇಳ್ತದ ಅದು. ಕಾನೂನು ನಿಮ್ಗೆ ಗೊತ್ತಿಲ್ವ? SIT ಅವ್ರಿಗೆ ಗೊತ್ತಿಲ್ವಾ? ಕನಿಷ್ಠ 7 ದಿನ ಮುಂಚೆ ನೋಟಿಸ್ ಕೊಡಬೇಕು, ಆಗ ಬರ್ದಿದ್ರೆ ಅದ್ರ ಮುಂದಿನ ಪ್ರೊಸೀಜರನ್ನು ಮಾಡಬೇಕು, ಅದಕ್ಕೆ ಯಾವ ರೀತಿ ನೋಟಿಸ್ ಕೊಡಬೇಕು ಅದು ಕಾನೂನಲ್ವಾ? ಕಾನೂನಾತ್ಮಕವಾಗಿ ಅಂದರೆ ನೋಟಿಸೇ ಕೊಡಬೇಡಿ, ರಾತ್ರಿ ಬಂದು ಹಿಡ್ಕೊಂಡು ಹೋಗ್ಬಿಟ್ರೆ. ಕಾನೂನು ಇದೆಯಲ್ಲ, BNS ಕಾನೂನು ಯಾಕೆ ಮಾಡಿದ್ದಾರೆ? ಈ ದೇಶದಲ್ಲಿ ಕಾನೂನು SIT ಅವರಿಗೊಂದು ಕಾನೂನು, ಸಾಮಾನ್ಯ ಮನುಷ್ಯರಿಗೊಂದು ಕಾನೂನು ಇಲ್ಲ, ಎಲ್ರಿಗೂ ಒಂದೇ ಕಾನೂನು. ನಾವು ಕೇಳ್ತಾ ಇರೋದು ಕಾನೂನು ಪ್ರಕಾರ ಏನಿದೆ ಮಾಡಿ.
ಓಕೆ
ಕಾನೂನು ಅರೆಸ್ಟ್ ಮಾಡಿದ ಕೂಡಲೇ ನಾವೇನು ಹೆದರ್ಕೊಂಡು ಓಡುವಂಥದ್ದೆಂತ ಇಲ್ಲ. ನಾಳೆ ಕೋರ್ಟ್ ಇದೆ, ಮಾನ್ಯ ಉಚ್ಚ ನ್ಯಾಯಾಲಯ ಇದೆ, ಸರ್ವೋಚ್ಚ ನ್ಯಾಯಾಲಯ ಇದೆ, ಹೋರಾಟ ಮಾಡ್ತೀವಿ.
ಓಕೆ. ಈಗ ವರದಿ ಕೊಡುವಂಥ ಹಂತಕ್ಕೆ ಬಂದಿರುವಂಥದ್ದು, ವರದಿ ಕೊಡ್ತಾರೆ, ಕೆಲವೇ ದಿನಗಳಲ್ಲಿ ವರದಿ ಕೊಡ್ತಾರೆ. ಸರ್ಕಾರದ ಹೇಳಿಕೆ ಪ್ರಕಾರ, ಗೃಹ ಸಚಿವರ ಪ್ರಕಾರ ವರದಿ ವರದಿ
ವರದಿ ಏನಂತ ನಾನು ಇವತ್ತೇ ಹೇಳ್ತೀನಿ. ವರದಿ ಏನಂತನೂ ನಾವು ಈ 1.5 ತಿಂಗಳ ಹಿಂದೆ ಹೇಳಿದ್ದೀನಿ. ವರದಿ ಏನನ್ನುವುದನ್ನು ನಾನು ಇವತ್ತೇ ಹೇಳ್ತೀನಿ. ಧರ್ಮಸ್ಥಳದಲ್ಲಿ ಏನು ನಡೆದಿಲ್ಲ, ಅಲ್ಲಿ ಕೆಲವರೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸತ್ತೋಗಿದ್ದಾರೆ, ಅದೆಲ್ಲ ಮಾಮೂಲು ಪ್ರೊಸೀಜರು, ಅದರಲ್ಲಿ ಏನು ತಪ್ಪಿಲ್ಲ ಅನ್ನುವಂಥ ವರದಿನೇ ಕೊಡೋದವರು. ಇದು ಇವತ್ತೇ ಹೇಳ್ತೀನಿ, ನಮ್ಗೆ ವರದಿ ಅವ್ರು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತೊಂದು ಹೇಳ್ತೀನಿ, ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮತ್ತು ಗಿರೀಶ್ ಮಟ್ಟಣ್ಣನವರು, ವಿಠಲ್ ಗೌಡರು, ಇವರೆಲ್ಲ ಷಡ್ಯಂತ್ರ ರೂಪಿಸಿ ಅವನನ್ನು ಏರಿಸಿ ಅವನಿಗೆ ಒತ್ತಡ ಹಾಕಿ ಅವನ ಹತ್ರ ಈ ರೀತಿ ಹೇಳಿಸಿದ್ದಾರೆ ಅನ್ನುವಂಥದ್ದೇ ವರದಿ, ಅಷ್ಟೇ ವರದಿ.
ಯಾಕೆ ಅಷ್ಟೊಂದು ಎಕ್ಸಾಕ್ಟಾಗಿ ಏನು ಹೇಳ್ತೀರಾ? ಹಂಗೆ ಇರುತ್ತೆ ವರದಿ
ಎಕ್ಸಾಕ್ಟ್ ಆಗಿ ಅಂದ್ರೆ ಅವ್ರು ಮಾಡ್ತಾ ಇರೋದು ಅದೇ ನಮ್ಗೆ ಗೊತ್ತಾಗ್ತಾ ಇದೆ. ಅವ್ರು ಅಲ್ಲಿ ನಡೀತಿರೋ ವಿಚಾರಗಳು ಏನಂತ ನಮ್ಗೆ ಗೊತ್ತಾಗೋದಿಲ್ಲ. ನಿಮ್ಗೆ ಕಾನೂನಾತ್ಮಕವಾಗಿ ಹೋಗ್ಬೇಕಾದ್ರೆ ಒಂದು SIT ಯಾವ ರೀತಿ ಕೆಲಸ ಮಾಡ್ಬೇಕಿದೆ ಹೇಳಿ?
ಅಂದ್ರೆ ಈಗ SIT ಕೊಡುವಂಥ ವರದಿಯಲ್ಲಿ ನಿಮ್ಗೆ ನಂಬಿಕೆ ಇಲ್ಲ?
ಹಾಗಾದ್ರೆ ನೀವು ಮಹೇಶಣ್ಣವರಿಗೆ ನಂಬಿಕೆ ಮಾಡಿ ಏನಾಗಬೇಕು? ನೀವು ಕೊಟ್ಟದ ವರದಿನೇ ಸರ್ಕಾರ ಒಪ್ಪುದು, ನಾವು ಹೋರಾಟಗಾರರು ಕೊಟ್ಟದ ವರದಿನ ಒಪ್ಪಲ್ಲ, ಮಾಧ್ಯಮ ಕೊಟ್ಟದ ವರದಿನ ಒಪ್ಪಲ್ಲ ಅವರು.
ಓಕೆ ಓಕೆ.
ಅದಕ್ಕೆ ಅಲ್ಲ SIT format ಮಾಡಿರುವಂಥದ್ದು.
ಅಂದ್ರೆ ವರದಿ ಬರೋವರೆಗೂ ನೀವು ಕಾಯ್ತೀರಾ? ಕಾಯಲೇಬೇಕು, ಬೇರೆ ದಾರಿನೇ ಇಲ್ಲ.
ಅಲ್ಲ, ವರದಿ ಬರೋಲ್ಲಿ ಕಾಯಲೇಬೇಕು. ವರದಿ ಏನಂತ ನಮ್ಗೆ ಮೊದಲೇ ಗೊತ್ತಿದೆ, ಕಾಯೋಕೇನಿಲ್ಲ. ನಾನು ಇವತ್ತು ಹೇಳ್ತೀನಿ, ಕೊನೆಯದಾಗಿ ಆಗುವಂಥ ವರದಿ ಏನು ಕೇಳಿದರೆ, ಟೋಟಲಿ ಕೊಡುವಂಥ ವರದಿ dharmastala ಗ್ರಾಮದಲ್ಲಿ ಏನೂ ಆಗಿಲ್ಲ, ಎಲ್ಲ ಅಸಹಜವಾಗಿ ಸಹ ಕೆಲವೊಂದು ಸಾವುಗಳು ಸಂಭವಿಸಿದೆ.
ಈಗ
ಆ ರೀತಿಯಾಗಿ ಅಲ್ಲೆಲ್ಲ ಅದನ್ನೇನು ಪಂಚಾಯತ್ನವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಏನೂ ಇಲ್ಲ. ಮುಂದೆ ಯಾರೇ ಬಂದರೂ ಕೂಡ ಅದು ಇನ್ನೇನು ಆಗಿಲ್ಲ ಅನ್ನುವ ರೀತಿಯ ವರದಿ ಕೂಡ ಸಿದ್ಧ ಆಗಿದೆ ಅಲ್ಲಿ.
ಓಕೆ, ನೀವು ಅಷ್ಟೊಂದು ದೃಢವಾಗಿ ಹೇಳ್ತಾ ಇದ್ದೀರಿ ಈ ರೀತಿ ವರದಿ ಇರುತ್ತಂತ. ವರದಿ ನಾಳೆ ಇನ್ನೊಂದು 4-5 ದಿವಸದಲ್ಲಿ ವರದಿ ಕೊಡ್ಬೋದು. ವರದಿ ಕೊಟ್ಟ ನಂತರ ಇದೇ ನೀವು ಹೇಳಿದ ಪ್ರಕಾರ ವರದಿ ಬಂದರೆ ಮುಂದೆ ಏನು ಹೋರಾಟ ಅಥವಾ ಮುಂದೆ ಏನು?
ಖಂಡಿತ ಅಲ್ಲ, ಮುಂದೆ ಹೋರಾಟಕ್ಕೆ ನಮಗೆ ಬೇರೆ ಬೇರೆ ದಾರಿಗಳಿದೆ, ಬೇರೆ ಬೇರೆ ದಾರಿಗಳಿದೆ. ನೀವು SIT ವರದಿ ಕೊಟ್ಟೆ ಫೈನಲ್ ಆಗುವುದಾದ್ರೆ ಮೋಹಂತಿ ಅವರ ಎಷ್ಟು ವರದಿಗಳನ್ನು ನೀವು ಕೊಟ್ಟಿಲ್ಲ? ಎಷ್ಟು ವರದಿ SITಯ ಮುಖ್ಯಸ್ಥರಾಗಿ ವರದಿ ಕೊಟ್ಟಿದೆ, ಯಾವುದಕ್ಕೆ ನ್ಯಾಯ ಕೊಡಿಸಿದ್ದೀರಿ ನೀವು? ಅನುಪಮ ಶೆಣೈ ಅವರು ಅವತ್ತಿನ ದಿನನೇ ಹೇಳಿದ್ದಾರೆ, ಅನುಪಮ ಶೆಣೈ ಅವರು ಅವತ್ತಿನ ದಿನನೇ ಪತ್ರಿಕಾಗೋಷ್ಠಿ ಹೇಳಿದ್ದಾರೆ. ಇದು ನೀವು ಅವರನ್ನು ಅವರು ಏನೂ ಕೂಡ ಇದು ಮಾಡೋದಿಲ್ಲ. ನಾನು ಸ್ವತಃ ಕೂಡ ಅದನ್ನು ಅನುಭವಿಸಿದ್ದೇನೆ ಕಷ್ಟ. ನನ್ನ ಯಾವುದೇ ದಾಖಲಾತಿಯನ್ನು ತಗೊಳ್ಳದೆ ಅವರು ಕೂಡ ಸುಳ್ಳು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಟ್ಟು ನನ್ನ ಕೇಸನ್ನು ಮುಗಿಸಿದ್ದಾರೆ ಅಂತ. ಹಾಗಿದ್ದ ತುಂಬ ವರದಿಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ.
ಈಗಾಗಲೇ ಒಂದು ಚರ್ಚೆ ಆಗಿತ್ತು, ಅಂದರೆ ನೀವು SIT ತನಿಖೆ ಆದಂಥ ಸಂದರ್ಭದಲ್ಲಿ, ಆರೋಪಗಳು ಬಂದಂಥ ಸಂದರ್ಭದಲ್ಲಿ SIT ವರದಿ ಬಂದ ನಂತರ ಇವೆಲ್ಲ ಚರ್ಚೆಗಳಿಗೂ ಆರೋಪಗಳಿಗೂ ಪ್ರತ್ಯಾರೋಪಗಳಿಗೂ ಎಲ್ಲವೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ, ಇನ್ನು ಮುಂದೆ ಮಾತಾಡಬಾರ್ದು, ಎಲ್ಲವೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂತ. ವರದಿ ಬಂದ ನಂತರ ಎಲ್ಲವೂ ಕೂಡ ಫುಲ್ ಸ್ಟಾಪ್ ಆಗಬೇಕಲ್ವಾ, ಯಾರು ಮಾತಾಡಬಾರ್ದು.
ಹಾಗಾದರೆ ನೀವು ಕೊಟ್ಟ ವರದಿನೇ ನಂಬೋದಾಗಿದ್ರೆ ಕೋರ್ಟ್ ಯಾಕೆ, ಕಾನೂನು ಯಾಕೆ, ನ್ಯಾಯ ಯಾಕೆ?
ನೀವು ಕೊಟ್ಟ ವರದಿ ನಾವು ಎಲ್ಲವನ್ನೂ ನಂಬಲಿಕ್ಕೆ ಸಾಧ್ಯ. ನ್ಯಾಯಯುತವಾಗಿದ್ರೆ ನಾವು ಹೇಳೋದು, ನಾವು ಯಾರ ಮೇಲೆ ಎಲಿಗೇಷನ್ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಞೂ
dharmastala ಗ್ರಾಮದಲ್ಲಿ ಅಷ್ಟೊಂದು ಹೆಣಗಳನ್ನು ಪಂಚಾಯತ್ನವ್ರು ಹುಗ್ದಾಕಿದ್ರಲ್ಲ ಇಲ್ಲಿಗಲ್ ಆಗಿ, ಯಾವುದು ದಾಖಲಾತಿ ಹೇಳ್ತಾ ಇದೆಯಲ್ಲ, ಏನ್ ಕ್ರಮ ಕೈಗೊಂಡಿದ್ದೀರಿ?
ಹ್ಞೂ ಇವಾಗೇನು ಹಂಗಾರೆ ವರದಿ ಬಂದ ನಂತರ ನಿಮ್ಮ ಪ್ರಕಾರ, ಅಲ್ಲ, ವರದಿ ಬಂದ ಪ್ರಕಾರ ನಿಮ್ಮ ಪ್ರಕಾರ ಒಂದು ವೇಳೆ ನೀವು ಹೇಳಿದ ರೀತಿಯಲ್ಲಿ ಏನಾದ್ರು ಕೂಡ ಇದ್ದರೆ ಏನು ನೆಕ್ಸ್ಟು ಮುಂದೇನು?
ಏನ್ ಕ್ರಮ ಕೈಗೊಂಡಿದ್ದೀರಿ ನೀವು? ನೋಡಿ, ಅಲ್ಲಿ ಸತ್ತಂಥದ್ದು ಸಾವಿರಾರು ನರಬಲಿಗಳು.
ಹ್ಞೂ ಹ್ಞೂ
ಇವರು ಮನಸ್ಸಿಗೆ ಇರ್ಬೋದು, ಇಲ್ಲಿ ನಾವು ಏನೇ ವರದಿ ಕೊಟ್ಟರು ಅಲ್ಲಿಗೆ ಮುಗಿತದಂತ. ನಾವು ಈಗಾಗಲೇ, ನಾವು ಮೊನ್ನೆ ಕೂಡ ನಿಮ್ಮ ಚಾನಲಲ್ಲೇ ಹೇಳಿದ್ದೀನಿ ನಾನು, ಈಗಾಗಲೇ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಜೊತೆ ನಾವು ಮಾತುಕತೆಯನ್ನು ಮಾಡಿದ್ದೇವೆ.
ಹ್ಞೂ
ಇಲ್ಲ ಮಾಡಿದ್ದೇವೆ, ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಜೊತೆ ಮಾತುಕತೆ ಮಾಡಿದ್ದೇವೆ.
ಮಾಡಿದ್ದೀರಾ? ಹ್ಞೂ
ವಿಶ್ವಸಂಸ್ಥೆಗೆ ಅದ್ರ ಬಗ್ಗೆ ದಾಖಲಾತಿಯನ್ನು ರೆಡಿ ಮಾಡಿದ್ದೇವೆ.
ಹಾಂ
ವಿಶ್ವಸಂಸ್ಥೆ ಕೊಡ್ತೇವೆ ನಾವು, ನೀವು ಮಾಡಿ, ಏನು ಬೇಕಾದರೂ ಮಾಡಿ, ನಿಮ್ಮದು ಕೊಡ್ತೀವಿ.
ಹ್ಞೂ ಯಾವಾಗ ಕೊಡ್ತೀರಾ?
ಅವ್ರು ವರದಿ ಬರಲಿ, ಅವ್ರು ವರದಿ ಇಟ್ಕೊಂಡೇ ಕೊಡ್ತೀವಿ, ಸರ್ಕಾರ ಕೊಟ್ಟ ವರದಿ ಇಟ್ಕೊಂಡೇ ಕೊಡ್ತೀವಿ ನಾವು.
ಹಾಂ
ಅವ್ರಿಗೆ ತೋರಿಸ್ತೀವಿ, ಬರಲಿ ಅವರು, ಅವ್ರಿಗೆ ಏನು ತೋರಿಸ್ಬೇಕೋ ತೋರಿಸ್ತೀವಿ ನಾವು, ತನಿಖೆಗೆ ಬರಲಿ ಅವರು.
ಓಕೆ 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 ಅಷ್ಟೇ. ಅಂದರೆ ಒಂದು ವಿಶ್ವಸಂಸ್ಥೆ ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಹೋರಾಟ.
ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳಿಗೆ ಕೊಡ್ತೇವೆ ನಾವು.
ಹ್ಞೂ
ಯಾಕಂತ ಹೇಳಿದ್ರೆ ನಮಗೆ ನ್ಯಾಯ ಬೇಕು, ನ್ಯಾಯಯುತವಾಗಿ ಮಾಡಿ.
ಹ್ಞೂ
ನೀವು ಅರ್ಧಂಬರ್ಧ ವರದಿಗಳನ್ನು, ಅರ್ಧಂಬರ್ಧ ತನಿಖೆಯನ್ನು ಮಾಡಿ ಇಡೀ ದೇಶ ನೋಡ್ತಾ ಇದೆ, ಇಡೀ ರಾಜ್ಯದ ಎಲ್ಲ ಜನ ನೋಡ್ತಿದ್ದಾರೆ, ಇಡೀ ರಾಜ್ಯದ ಎಲ್ಲ ಜನ ನೋಡ್ತಿದ್ದಾರೆ, ಎಲ್ರಿಗೂ ಗೊತ್ತಿದೆ.
ಹ್ಞೂ
80% ಜನ ನೋವಲ್ಲಿದ್ದಾರೆ, ನ್ಯಾಯ ಸಿಗ್ಲಿಲ್ಲ ಅನ್ನೋ ರೀತಿಯಲ್ಲಿ.
ಹ್ಞೂ
ಅಷ್ಟೊಂದು ಜನ ಕಾಣೆಯಾಗಿದ್ದಾರೆ, ಅಷ್ಟೊಂದು ಹೆಣಗಳು ಬಿದ್ದಿದೆ ಅಲ್ಲಿ. ಅದಕ್ಕೆಲ್ಲ ಮುಕ್ತಿ ಕೊಟ್ಟಿದ್ದೀರಾ ನೀವು, ನ್ಯಾಯ ಕೊಟ್ಟಿದ್ದೀರಾ ನೀವು?
ಓಕೆ. ಈ ಎಲ್ಲ ಪ್ರಕರಣ ಶುರುವಾದಾಗಿನಿಂದ ಈಗ ಅಂತಿಮ ಘಟ್ಟಕ್ಕೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಮಧ್ಯೆ ಒಂದಷ್ಟು ಚಿನ್ನ ಹೇಳಿಕೆಗಳು ಮತ್ತು ಬೇರೆ ಬೇರೆ ಕೂಡ ಒಂದಷ್ಟು ಬೇರೆ ಬೇರೆ ಹೇಳಿಕೆಗಳೆಲ್ಲ ಬಂದ ನಂತರ ಒಂದಷ್ಟು ಹಿನ್ನಡೆ ಆಯಿತು ಅಂತ ಅನ್ಸ್ತಾ ಇಲ್ಲ ಹೋರಾಟಗಾರರಿಗೆ?
ಇಲ್ಲ, ಹಿನ್ನಡೆ ಯಾಕಾಗತ್ತೆ? ನೋಡಿ, ಚಿನ್ನಯ್ಯ ಏನೇ ಹೇಳಿಕೆ ಕೊಡಲಿ, ಅವನು ಮುಂಚೆ 2023ರಿಂದನೂ ಅವನು ಹೇಳಿಕೆ ಕೊಟ್ಟಿದ್ದಾನೆ, ಸತ್ಯವಾದ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಸತ್ಯವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಅವನು ಹೆದರಿಕೆಯಲ್ಲಿ ಕೊಟ್ಟಿದ್ದಾನ ಅಥವಾ ಹೆದರ್ಸಿ ಕೊಟ್ಟಿದ್ದಾನ ಅನ್ನೋದು SIT ತನಿಖೆಯಲ್ಲಿ ಗೊತ್ತಾಗಿದೆ ಅವರಿಗೆ, ಅವ್ರಿಗೆ ಗೊತ್ತಿದೆ. SIT ಅವರಿಗೆ ಕಡಾಖಂಡಿತವಾಗಿ ಹೇಳ್ತೇನೆ ನಾನು.
ಹ್ಞೂ
ನಾನು ಈಗ ಹೇಳೋದೇನೆಂದ್ರೆ SIT ಅವ್ರನ್ನ ಕೆಲವರನ್ನು ಮಂಪರು ಪರೀಕ್ಷೆ ಮಾಡಬೇಕು, ಗೊತ್ತಾಗುತ್ತೆ ಆವಾಗ ಸತ್ಯ ಯಾವುದು ಅಂತ ಗೊತ್ತಾಗುತ್ತೆ.
ಹೌದು. ಹ್ಞೂ
ಅವನೇ ಸ್ವತಃ ಅವನೇ ಹೇಳಿದಾನಲ್ಲ, ಮಂಪರು ಪರೀಕ್ಷೆ ಮಾಡಿ ನಾನು ಎಲ್ಲದಕ್ಕೂ ರೆಡಿ ಇದ್ದೇನಂತ.
ಹ್ಞೂ
ಅದನ್ನೊಂದು ಮಾಡಿ ನೋಡುವ, ಸತ್ಯ ತಿಳಿಲಿಕ್ಕೆ ಹಲವಾರು ದಾರಿಗಳಿದೆ, ಅದೆಲ್ಲ ದಾರಿಯಲ್ಲೂ ನೀವು ಮಾಡಿ. ಯಾಕೆ ಅಷ್ಟು ಅರ್ಜೆಂಟಲ್ಲಿ ಯಾಕೆ ಅರ್ಧಂಬರ್ಧ ಮಾಡಿ ನೀವು ಮುಗಿಸ್ತಾ ಇದ್ದೀರಿ? ಅವನೇನೋ 20 ಪ್ಲೇಸ್ ತೋರ್ದ ಇಲ್ಲ ಅಂತ ಹೇಳಿದಾನಲ್ಲ, ಅವನು ಅದೇ ಹೇಳಿಕೆಯಲ್ಲಿ ಏನು ಬಂಗ್ಲೆಗುಡ್ಡೆಯಲ್ಲಿ ನೂರಾರು ಹೆಣ ಉಗ್ದಿದೆ ಅಂತ ಹೇಳಿದಾನೆ. ಅದು ಪ್ರಕಾರ ಸಿಕ್ಕಿದೆಯಲ್ಲ, 8 ಬುರುಡೆ 10 ಬುರುಡೆ ಎಷ್ಟು ಸಿಕ್ಕಿದೆಯಲ್ಲ ನಿಮಗೆ. ಹರಡಿಯಲ್ಲಿ ಬಂಗ್ಲೆಗುಡ್ಡೆ ಹರಡಿ ನೋಡು, ಬಂಗ್ಲೆಗುಡ್ಡೆ ಇರೋದು ಸಣ್ಣದಲ್ಲ, ದೊಡ್ಡದಲ್ಲ, ಹರಡಿ ಯಾಕೆ ಆಗುದಿಲ್ಲ?
ಹ್ಞೂ
ಬಾಹುಬಲಿ ಬೆಟ್ಟ ಸುತ್ತ ಹರಡಿ, ಬಾಹುಬಲಿ ಬೆಟ್ಟ ಸುತ್ತ ನೋಡಿದೇನಂತ ತುಕಾರಾಮ್ ಗೌಡ್ರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ಭಾಗದಲ್ಲಿ ಅವನು ಹುಗ್ದಿದ್ದಾನೆ ನೋಡಿದಾನಂತ, ಯಾಕೆ ನೀವು ಮಾಡ್ತಾ ಇಲ್ಲ?
ಹ್ಞೂ
ಇದೆಲ್ಲ ಅನುಮಾನ ಮೂಡಿಸೋದಿಲ್ವ ನಿಮಗೆ?
ಓಕೆ.
ನೀವು ಯಾರು ಮಂಜುನಾಥ್ ಗೌಡ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನಂತ ಅವತ್ತಿನ ದಿನ ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾಕೆ ಅವನ್ನ ಇಟ್ಕೊಂಡು ಹೂಹಾರ ಹಾಕೊಂಡು ನಿಮ್ಮ SIT ಒಳಗೆ ಇಟ್ಕೊಂಡಿದ್ದೀರಿ ಇಷ್ಟು ದಿನ?
ಹ್ಞೂ ಹ್ಞೂ
ಈಗ ಜನಾಕ್ರೋಶ ಇದ್ದಾಗ ಎಲ್ಲ ಮುಗಿಸಿ ಕ್ಲಿಯರ್ ಮಾಡಿ ಇನ್ನೆಲ್ಲ ಆಗಿದೆ ಅಂತ ತಿಳ್ಕೊಂಡ್ರ ಮೇಲೆ ಅವನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದೀರಾ?
ಎಲ್ಲಿ ಎಲ್ಲಿ ಈಗ ನನ್ನ ಪ್ರಶ್ನೆ, ಎಲ್ಲಿ ಜನಾಕ್ರೋಶ? ಈಗ ನೀವು ಒಂದು ಆರೋಪ ಮಾಡಿದ್ರಿ, SIT ತನಿಖೆ ಆಗ್ತಾ ಇದೆ. ಸೊ
ಜನಾಕ್ರೋಶ ಹಾಗಾದ್ರೆ ಮೊನ್ನೆಯಿಂದ ಎಲ್ಲ ಕಡೆ ರಾಜ್ಯದ 48 ಕಡೆ ಹೋರಾಟ ಆಯ್ತಲ್ಲ, ಅದು ಜನಾಕ್ರೋಶ ಅಲ್ವಾ? ನೀವು ಜನಾಕ್ರೋಶ ಅಂದ ಕೂಡಲೇ ಜನ ಬೀದಿ ಬಂದು ಹೋರಾಟ ಮಾಡಲೇಬೇಕಂತೇನಿಲ್ಲ. ಮಾಧ್ಯಮದ ಮುಖಾಂತರ ನೋಡಿ, ವಾಟ್ಸಪ್ ಫೇಸ್ಬುಕ್ ಅಂತ ನೋಡಿ ಎಷ್ಟು ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾದ್ರೆ ಯಾರೋ ಒಬ್ಬ ದೊಡ್ಡ ಉದ್ಯಮಿ ಯಾವುದೋ ಒಂದು ಟ್ಯಾಗ್ ಮಾಡಿದ ಕೂಡಲೇ ನೀವು ಅದಕ್ಕೆ ಕ್ರಮ ಕೈಗೊಳ್ಳುವರು. ಇಷ್ಟೊಂದು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹೋರಾಟ ಮಾಡ್ತಿದ್ದಾರಲ್ಲ ಸಾಮಾಜಿಕ ಜಾಲತಾಣದಲ್ಲಿ, ಅದಕ್ಕೆ ಬೆಲೆ ಕೊಡಬೇಕಲ್ಲ.
ಈಗ ಅವರೊಂದು ಪ್ರಶ್ನೆ ಕೇಳ್ತಾರೆ, ನಾಳೆ ವರದಿ ಬಂದ ನಂತರ ವರದಿ ಪ್ರಕಾರ ಎಲ್ಲವೂ ವರದಿ ಏನಿರುತ್ತೆ ನಮಗೂ ಕೂಡ ಗೊತ್ತಿಲ್ಲ. ನೀವು ಈಗ ನಿಮ್ಮ ಒಂದು ಅಸ್ಯೂಮ್ ಇರ್ಬೋದು, ಅಥವಾ ನಿಮ್ಮ ಒಂದು ಊಹೆ ಇರ್ಬೋದು, ಅಥವಾ ನಿಮ್ಮ ಒಂದು ಸೋರ್ಸ್ ಇರ್ಬೋದು, ನಿಮ್ಮ ಪ್ರಕಾರ ನೀವು ಹೇಳ್ತಾ ಇದ್ದೀರಾ, ನಮಗಂತೂ ಗೊತ್ತಿಲ್ಲ ಏನು ವರದಿ ಇದೆ ಅಂತ. ವರದಿ ಬಂದ ನಂತರ ವರದಿ ಒಂದು ವೇಳೆ ನಿಮ್ಮ ಆರೋಪಗಳಿಗೆ ವ್ಯತಿರಿಕ್ತವಾಗಿದ್ದರೆ ಆಗ ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ, SIT ತನಿಖೆ ಮಾಡಿದೆ, ವರದಿ ಕೊಟ್ಟಿದೆ, ಸೊ ಇನ್ನು ಮುಂದೆ ನೀವು ಬಾಯಿ ಮುಚ್ಕೊಂಡಿರಬೇಕು.
ಸಾಧ್ಯನೇ ಇಲ್ಲ. ನಾನು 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 ನನ್ನ 25 ವರ್ಷದ ಜೀವನದಲ್ಲಿ ಇಂಥ ಹೋರಾಟದ ಜೀವನದಲ್ಲಿ ಇಂಥ ಎಷ್ಟೋ ಆಫೀಸರು ನೋಡಿದ್ದೇನೆ ನಾನು.
ಹೋರಾಟದಲ್ಲಿ.
ತನಿಖೆ ಯಾವ ರೀತಿ ನಡೀತದೆ ಅನ್ನೋದನ್ನು ನನಗೆ ಸಿಕ್ಸ್ ಸೆನ್ಸ್ ಇದೆ.
ಓಕೆ ಸರ್, ಏನು ಮಾಡ್ತೀರಾ?
ನಾನು ಕಡಾಖಂಡಿತವಾಗಿ ಹೇಳ್ತೇನೆ.
ಏನು ಮಾಡ್ತೀರಾ?
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ.
ಓಕೆ
ಕಾನೂನಾತ್ಮಕವಾಗಿ ಹೋರಾಟ, ನಾವೇನು ಕಾನೂನು ಬಿಟ್ಟು ಇವತ್ತಿನವರೆಗೆ ಹೋರಾಟ ಮಾಡಲಿಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಬೇಕು SIT ಅವರು, ನಮ್ಮ ವರದಿಯೇ ಫೈನಲ್, ನಾವೇ ಗೆದ್ದೀವಿ ಅನ್ನೋದನ್ನು ಊಹೆಯನ್ನು ಬಿಡಬೇಕು.
ಓಕೆ ಓಕೆ
ಯಾಕಂದರೆ ಈಗ ಆಗ್ತಿರೋ ತನಿಖೆ ನಾನು ಹೇಳ್ತಿರೋದು, ಈಗ ನಡೀತಿರೋ ತನಿಖೆ ಆಧರಿಸಿ ನಾನು ಮಾತಾಡ್ತಿರೋದು.
ಈಗ
ಇವರ ತನಿಖೆ ಯಾವ ರೀತಿ ಇದೆ ಅಂತ ಹೇಳಿದರೆ, ಆಫೀಸಲ್ಲಿ ಕೂತ್ಕೊಂಡಿದ್ದಾರೆ, ಹೋಗಿ ನೋಡಿ ನೀವು ಆಫೀಸಲ್ಲಿ ತನಿಖೆ ಎಲ್ಲಿ ಮಾಡಬೇಕು?
ಓಕೆ,
ಪ್ರತಿಯೊಂದು ಹಂತಕ್ಕೂ ತನಿಖೆ ಟೀಮ್ ಮಾಡ್ಕೊಂಡು ಹೋಗಿ ಮಾಡಬೇಕಿತ್ತು.
ಅಂದರೆ ನೀವು ಹೇಳೋ ಪ್ರಕಾರ ಇಡೀ SIT ತನಿಖೆ ಮೇಲೆ ಕೂಡ ನಿಮ್ಗೆ ಅನುಮಾನ ಇರುವಂಥದ್ದು.
ಅನುಮಾನ ಎಲ್ಲ ಮಾಡ್ತಾ ಇರೋದೇ ಅದನ್ನೇ ಅಲ್ವಾ? ಅನುಮಾನ ಏನು ಮಾಡ್ತಾ ಇರೋದು ನೋಡಿ. SITಗೆ ಹೋದಂಥ ಕೆಂಪಮ್ಮನ ಹೆದರ್ಸಿ ಇವರು ಈ ಥರ ಮಾಡಿದಾಗ ಆ ಗಟ್ಟಿ ಹೆಂಗಸು ಅವಳ ಗಟ್ಟಿಯಾಗಿ ನಿಂತ್ಕೊಂಡು ನನ್ನ ಮೇಲೆ ಈ ರೀತಿ ತೊಂದರೆ ಕೊಡ್ತಿದ್ದಾರಂತ ಕಂಪ್ಲೇಂಟ್ ಕೊಟ್ಟವರು ಇನ್ನು ಉಳಿದವ್ರ ಮೇಲೆ ಎಷ್ಟು ಇವರು ಹೆದರ್ಸ್ಲಿಲ್ಲ, ಎಷ್ಟು ಇವರು ಅವ್ರ ಮೇಲೆ ಹೆದರಿಕೆ ಹಾಕ್ಲಿಲ್ಲ, ಚಿನ್ನಯ್ಯನ ಮೇಲೆ ಹೆದರಿಕೆ ಹಾಕ್ಲಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಇದೆ?
ನಿಮ್ಮ ಹತ್ರ ಈಗ ಹೆದರಿಕೆ ಹಾಕಿದ್ದಾರೆ ಅಂತ ನಿಮ್ಗೇನು ಗ್ಯಾರಂಟಿ ಇದೆ?
ಯಾಕಂದ್ರೆ ಮೊದಲೇ ಬಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಚಿನ್ನಯ್ಯನೇ ಬಂದು ಹೇಳಿ, ಚಿನ್ನಯ್ಯನ ಅಡ್ವೊಕೇಟ್ ತನಿಖೆ ಪ್ರಾರಂಭ ಆಗ್ಲಿಕ್ಕೆ ಮುಂಚೆ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ.
ಅಲ್ಲ, ನೀವು ಅವ್ರ ಮೇಲೆ ಒತ್ತಡ ಹೇರಿದ್ದಾರೆ ಅಂತ ಮತ್ತೆ ಹೇಳಿದ್ದಾರೆ ಕಂಪ್ಲೇಂಟಲ್ಲಿ.
ಅಲ್ಲ, ಅದೇ ಹೇಳಿದ್ದು, ಅವನೇನು ಹೇಳಿದಾನೆ ನೀವು ನೋಡ್ಬೇಕಲ್ಲ.
ಹೌದು, ಇವೆಲ್ಲ ವರದಿಯಲ್ಲಿ ಗೊತ್ತಾಗುತ್ತೆ.
ನೀವು ನಾಲ್ಕು ಸಲ ನೋಡಿ, ಸುಪ್ರೀಂ ಕೋರ್ಟಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳು, ಮಾನ್ಯ ಹೈಕೋರ್ಟ್ ಸೆಷನ್ ಕೋರ್ಟಲ್ಲಿ ಕೊಟ್ಟಿರುವಂಥ ಹೇಳಿಕೆ, ಮತ್ತೆ ಕೆಳ ಹಂತದ SP ಅವ್ರ ಹತ್ರ ಕೊಟ್ಟಿರುವಂಥ ಹೇಳಿಕೆ, ಇವ್ರ ಹತ್ರ SIT ಅವ್ರ ಹತ್ರ ಕೊಟ್ಟಿರುವಂಥ ಹೇಳಿಕೆ, ಮಾಧ್ಯಮದ ಮುಂದೆ ಕೊಟ್ಟಿರುವಂಥ ಹೇಳಿಕೆ, ಎಲ್ಲವೂ ಕರೆಕ್ಟ್ ಇದ್ದಾಗ ಎಲ್ಲ ಒಂದು ಹೇಳಿಕೆ ಕೊಟ್ಟಾಗ ತನಿಖೆ ಮಾಡಿ, ನಾನು ಬೇಡ ಅಂತ ಹೇಳಲ್ಲ.
ನೀವು ಅಂದರೆ ಅಂದರೆ ಈ ಹೋರಾಟ ಇಷ್ಟಿಗೆ
ಅವನ ಅಂದ್ರೆ ಅವನು ಒಂದ್ಸಲ ನಾನು ಸುಳ್ಳು ಹೇಳಿದೆ ಅಂದ ಕೂಡಲೇ ನೀವು ಬಿಟ್ಬಿಡ್ತೀರಾ? ಹಾಗಾದ್ರೆ ಅದಕ್ಕೆ ಯಾರು ಹೊಣೆ?
ಓಕೆ
183 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಲ್ಲ, ಅದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ ಸರಿಯಾಗಿ?
ಓಕೆ, ಅಂದರೆ ಈ ಹೋರಾಟ ಇಷ್ಟಿಗೆ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೋರಾಟ ನಿಲ್ಲೋ ಸಾಧ್ಯನೇ ಇಲ್ಲ. ಹೋರಾಟ ನಿಲ್ಬೇಕು, ಹೋರಾಟಗಾರನ ಸಾಯಿಸ್ಬೇಕು ಇವರು.
ಸಾಯಿಸಿದ್ರೆ 4 ಜನ ಸಾಯಿಸ್ಬೋದು, ಕೋಟ್ಯಾಂತರ ಜನ ಇದ್ದಾರೆ.
ಹ್ಞೂ
ಇವತ್ತು ಮಹೇಶ್ ಶೆಟ್ಟಿ ಅಂತ ಲಕ್ಷಾಂತರ ಹೋರಾಟಗಾರರು ರೆಡಿಯಾಗಿದ್ದಾರೆ.
ಹ್ಞೂ
ಅದನ್ನು ತೋರಿಸ್ತೇವೆ ನಾವು ಮುಂದೆ. ನಮ್ಗಿನ್ನು ಉಳಿದಿರೋದು ಜನಾಂದೋಲನ. ಇಡೀ ರಾಜ್ಯದ ಜನರ ಮುಂದೆ ಈ ತನಿಖಾ ವರದಿಯನ್ನು ಇಡ್ತೇವೆ ನಾವು.
ಓಕೆ.
ಅದ್ರ ಜೊತೆ ನಮ್ಮ ಹತ್ರ ಇರುವ ಕೆಲವೊಂದು ಸಾಕ್ಷಿಗಳನ್ನು ಇಡ್ತೇವೆ ನಾವು.
ಏನು ಸಾಕ್ಷಿಗಳು?
ಸಾಕ್ಷಿಯಿಂದ ಕೊಟ್ಟಿದ್ದೀವಲ್ಲ, ಅದೇ ಸಾಕ್ಷಿನ ಇಡ್ತೇವೆ.
ಓಕೆ.
ನೀವು ಒಂದು SIT ಅವರು ಇದೆ ಇದೆ, ಇನ್ನೂ ಒಂದಷ್ಟಿದೆ, ಇನ್ನೂ ಒಂದಷ್ಟಿದೆ, ಕೊಡ್ತೀವಿ ನಾವು, ಕೊಡ್ತೀವಿ ನಾವು.
ಇನ್ನೂ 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 ಒಂದಷ್ಟು ಬಾಕಿ ಇದೆಯಾ ಸಾಕ್ಷಿಗಳು? ಹಾಂ ಹಾಂ. ಅಂದರೆ ಗೊತ್ತಾಗದೇ ಇರುವಂಥಷ್ಟು, ಬಹಿರಂಗ ಆಗದೇ ಇರುವಂಥಷ್ಟು ಸಾಕ್ಷಿ ಇದೆ.
ಹಾಗಾದ್ರೆ ನೀವು ಅವನು ಹುಗಿಲಿಲ್ಲಲ್ಲ, ನಿಮಗೆ ನಾನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ SITಗೆ.
ಹ್ಞೂ ಹ್ಞೂ
ನೀವು ಪಂಚಾಯತ್ನವರು ಎಲ್ಲೆಲ್ಲೋ ಶವಗಳನ್ನು ಹೂತಿದ್ದಾರೆ, ಅಲ್ಲಿ ಸ್ಥಳ ಮಹಾಜರು ಮಾಡಿ ಫಸ್ಟು.
ಹ್ಞೂ
ಯಾಕೆ ಮಾಡ್ತಾ ಇಲ್ಲ?
ಹ್ಞೂ. ಅವ್ರು ಮಾಡಿಲ್ಲ ಅಂದರೆ? ಮಾಡ್ತಾ ಇಲ್ಲ, ಮಾಡಿಲ್ಲ ಅಂದರೆ ಏನಂತ?
ನಾವು ಮಾಡ್ತೀವಿ, ನಾವು ತೆಗ್ದು ತೋರಿಸ್ತೀವಿ. ಅಲ್ಲಿ ಎಲ್ಲೆಲ್ಲಿ ಚಿನ್ನಯ್ಯ ಹೇಳಿರುವಂಥ ಸ್ಥಳವನ್ನು ನಾವು ತೋರಿಸ್ತೀವಿ,
ಅಂದರೆ ನೀವು ಸ್ಥಳ ಅಗೀತೀರಾ?
ತೋರಿಸ್ತೀವಿ ನಾವು.
ಹ್ಞೂ
ಈಗ ನೀವು ಅವಕಾಶ ಕೊಡೋದಿಲ್ಲ ಅಂದ್ರೆ ಹಾಗಾದ್ರೆ ನ್ಯಾಯ ಬೇಕಲ್ಲ ನಮಗೆ.
ಹ್ಞೂ. ಏನು ಮಾಡ್ತೀರಾ?
ಈಗ ನೀವು ಹೋದಾಗಲೇ ಬುರುಡೆ ಸಿಕ್ಕಿದೆ ಅಂತ ಹೇಳಿದ ಮೇಲೆ ಬುರುಡೆ ಎಲ್ಲೆಲ್ಲಿ ಇದೆ ಅಂತ ನೀವು ಮಾಡಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ನಾವು, ಕಾನೂನಾತ್ಮಕವಾಗಿ ನೋಡ್ತೇವೆ.
ಹಾಂ.
ಇಲ್ಲಿಗೆ ಮುಗಿಲಿಲ್ಲಲ್ಲ.
ಹ್ಞೂ
ನೀವೇನು SIT ಮುಗ್ದಿರ್ಗೊತೆಗೆ ಎಲ್ಲ ಕೇಸು ಮುಗ್ದೇ ಹೋಗುತ್ತಾ?
ಹ್ಞೂ
ಎಲ್ಲ ಕೇಸು ಮುಗ್ದೇ ಹೋಗೋದಿಲ್ಲಲ್ಲ. ಈಗ ಆಲ್ರೆಡಿ ಒಂದು ಕೇಸ್ ಪೆಂಡಿಂಗ್ ಇದೆ. ಹೇಗೆ ನೀವು ಪೆಂಡಿಂಗ್ ಇರುವಾಗ ನೀವು ಹೇಗೆ SIT close ಮಾಡ್ತೀರಿ?
ಹ್ಞೂ.
ಪೆಂಡಿಂಗ್ ಇದೆಯಲ್ಲ, ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆಯಲ್ಲ. ನಾವು ಹೇಳ್ತಿರೋದು ನ್ಯಾಯಯುತವಾಗಿ ತನಿಖೆ ಮಾಡಿ. ತನಿಖೆ ಮಾಡಲಿಲ್ಲ ಅಂತ ಹೇಳಿದರೆ ನಾವು ಕೂಡ ತನಿಖೆ ನಾವು ಕಾನೂನಾತ್ಮಕವಾಗಿ ಏನು ಮಾಡಬೇಕು ನಾವು ಮಾಡ್ತೇವೆ, ಅವಕಾಶ ಇದೆಯಲ್ಲ.
ಓಕೆ.
ಯಾಕೆ ಪೊಲೀಸ್ನವ್ರು ಮಾತ್ರ ತೆಗಿಬೇಕಾ?
ಹ್ಞೂ.
ಕಾನೂನಾತ್ಮಕವಾಗಿ ತೆಗಿಲಿಕ್ಕೆ ಬೇರೆ ಬೇರೆ ವಿಧಾನಗಳಿದೆ, ಆ ವಿಧಾನದಲ್ಲೇ ತೆಗಿತೇವೆ ನಾವು, ಕಾನೂನಾತ್ಮಕವಾಗಿ ತೆಗಿತೇವೆ.
ಓಕೆ ಓಕೆ.
ನಿಮಗೆ ಸಿಗಲಿಲ್ಲಲ್ಲ ಅವನು ಹುಗ್ದಿರೋ ಯಾವ ಯಾವ ಹೆಣಗಳು ಬಾಡಿಗಳು ನಿಮಗೆ ಸಿಗಲಿಲ್ಲಲ್ಲ.
ಹ್ಞೂ
ನೀವು ಮೇಲ್ನೋಟಕ್ಕೆ 4 ತನಿಖೆ ಮಾಡಿದ್ರಿ, ಮುಗಿಸಿದಿರಿ.
ಹ್ಞೂ
ಹಾಗಾದರೆ ನ್ಯಾಯ ಬೇಕಲ್ಲ,
ಹ್ಞೂ. ನೀವು ತೋರಿಸ್ತೀರಾ ಹಾಗಾದರೆ?
ಕಾನೂನಾತ್ಮಕವಾಗಿ ತೋರಿಸ್ತೇವೆ.
ಓಕೆ
ಕಾನೂನು ಇದೆಯಲ್ಲ, ಇನ್ನೂ ಇದೆಯಲ್ಲ, ಕಾನೂನಾತ್ಮಕ ತೋರಿಸ್ಲಿಕ್ಕೆ ಅವಕಾಶ ಇದೆಯಲ್ಲ.
ಓಕೆ.
ಅದಕ್ಕೇನು ಬೇಕೋ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ನಾವು, ಸುಮ್ಮನೆ ಕೂತ್ಕೊಂಡಿಲ್ಲ.
ಹ್ಞೂ.
ಈಗ ನೀವೇನು 4 ಜನ ಹೋರಾಟಗಾರನ ಅರೆಸ್ಟ್ ಮಾಡ್ಬೋದು, ಇನ್ನೂ 10 ಜನ ಅರೆಸ್ಟ್ ಮಾಡ್ಬೋದು. ಅದರ ದಾಖಲಾತಿಯೊಂದಿಗೆ ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತೇವೆ ನಾವು.
ಯಾಕಂದರೆ ಸುಮಾರು ಒಂದು ತಿಂಗಳ ನಂತರ ಭೇಟಿ ಆಗ್ತಾ ಇರೋದು. ಒಂದು ತಿಂಗಳಿಂದ ಕೂಡ ನಾವು ಭೇಟಿ ಆಗಿರಲಿಲ್ಲ, ಭೇಟಿ ಅಂದರೆ ಚರ್ಚೆ ಮಾಡಿರಲಿಲ್ಲ.
ಚರ್ಚೆ ಮಾಡಿರಲಿಲ್ಲ.
ಸೊ ಈ ಹಿನ್ನೆಲೆಯಲ್ಲಿ ಇವಾಗ ಇನ್ನೂ ಕೂಡ ನೀವು ಹೋರಾಟ ಇದೆ.
ಹೋರಾಟ ನ್ಯಾಯ ಸಿಗುವವರಿಗೆ ಖಂಡಿತ ಇದೆ.
ಓಕೆ.
ಸೌಜನ್ಯ ಮತ್ತು ಅಲ್ಲಿ ಸತ್ತಂಥ ಅದೆಷ್ಟೋ ಜನರಿಗೆ ನ್ಯಾಯ ಸಿಗಲೇಬೇಕು, ಸಿಗುವಲ್ಲರಿಗೆ ನಮ್ಮ ಹೋರಾಟ ಇದ್ದೇ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಜನಾಂದೋಲನ ಮಾಡ್ತೇವೆ ನಾವು.
ವರದಿ ನೋಡ್ಕೊಂಡು. ಹ್ಞೂ. ಅಂದರೆ ವರದಿ ಬಂದ ನಂತರ ವರದಿ.
ವರದಿ ಬರಲಿ, ಮುಂದಿನ ತನಿಖೆ ಏನಾಗುತ್ತಂತ ನೋಡುವ.
ಹ್ಞೂ.
ನಾವು ಮುಂದಿನ ತನಿಖೆ ನೋಡಿ, ವರದಿಯನ್ನು ನೋಡಿ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ವೀಕ್ಷಕರೇ, ಇದು
ಇನ್ನೊಂದು, ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ, ಸಾರ್ವಜನಿಕರಿಗೆ ಮತ್ತು ಜನರಿಗೆ ಹೇಳಲಿಕ್ಕೆ ಇಚ್ಛೆ ಪಡೋದು ಇಷ್ಟೇ. ಯಾರೋ ಕೆಲವೊಂದು ಮಾಧ್ಯಮದಲ್ಲಿ ಸುಳ್ಳು ಸುದ್ದಿಯನ್ನು ಹೇಳ್ತಾ ಇದ್ದಾರೆ, ಅಯ್ಯೋ FIR ಅನ್ನು ರದ್ದತಿಗೆ ಹೋಗಿದ್ದಾರೆ, FIR ಅನ್ನು ರದ್ದತಿ ಹೋಗಿ, FIR ಅನ್ನು ರದ್ದತಿಗೆ ಹೋಗಲೇ ಇಲ್ಲ, FIRಗೂ ನಮ್ಮ ಇದಕ್ಕೂ ಸಂಬಂಧನೇ ಇಲ್ಲ. ಆದರೆ FIR ಆಗಿರುವ ಲೋಪದೋಷಗಳನ್ನು ತಿಳಿಸಿದ್ದೇವೆ ಕೋರ್ಟಿಗೆ. ಮತ್ತು ಇವರಿಗೆ ಕಾನೂನಿನ ವಿರುದ್ಧವಾಗಿ ಕೊಟ್ಟಿರೋ ನೋಟಿಸ್ ಬಗ್ಗೆ ನಾವು ಹೈಕೋರ್ಟಿಗೆ ಹೋಗಿರುವಂಥದ್ದು.
ಎರಡು ಪ್ರಕರಣ ಸಂಬಂಧಪಟ್ಟಂತೆ ಮಾತ್ರ.
ಎರಡು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಹೋಗಿರುವಂಥದ್ದು.
ವೀಕ್ಷಕರೇ, ಇದು ದಿನೇಶ್ ಗಾಣಿಗ ಅವರ ಹೇಳಿಕೆ. ಅವರು ಈ ಕೋರ್ಟ್ಗೆ ಹೋಗಿ, ಅಂದರೆ ತನಿಖೆಯ ಮುಕ್ತಾಯ, SITಯಿಂದ ತನಿಖೆಯ ಮುಕ್ತಾಯ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಯಾಕೆ ಕೋರ್ಟ್ಗೆ ಹೋಗಲಾಯಿತು ಅನ್ನೋ ಸಂಬಂಧಪಟ್ಟಂತೆ ಎರಡು ಪ್ರಕರಣ ಬಗ್ಗೆ ಮಾತಾಡಿರುವಂಥದ್ದು. ಜೊತೆಗೆ ಒಂದು ಬಹಳ ಪ್ರಮುಖವಾಗಿ ಹೇಳಿರುವಂಥದ್ದು, SITಯ ವರದಿಯನ್ನು ಹೀಗೆ ಕೊಡ್ತಾರೆ, ಹೀಗೆ ವರದಿಯಲ್ಲಿ ಇರುತ್ತೆ ಅಂತ ಅತ್ಯಂತ ದೃಢವಾಗಿ ಹೇಳಿರುವಂಥದ್ದು. ಅದು ಹೇಗೆ ಹೇಳಿದ್ರು, ಯಾಕೆ ಹೇಳಿದ್ರು ಅನ್ನುವಂಥದ್ದು ವರದಿ ಬಂದ ನಂತರ ಗೊತ್ತಾಗಲಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.